ಎಲ್ಲ ಒಂದು ಮೂರ್ ದಿನ ನಾಲ್ಕು ದಿನ ಮರಿಗಳಾಗಿದೆ. ಇವತ್ತು ಮೊಟ್ಟೆಗಳು ಇವತ್ತೇ ತಗೊಂಡೋಗಿ Incubator ಈ ತರ ಜೋಡಿಸ್ತೀವಿ. ಡೇಟ್ ಹಾಕ್ತೀವಿ ಸರ್, ಪ್ರತಿಯೊಂದು ಡೇಟ್ ಕೂಡ ಇರುತ್ತೆ. ಒಂದು ವಾರಕ್ಕೊಂದ್ಸಾರಿ, ಹದಿಮೂರನೇ ದಿನ ಒಂದ್ಸಾರಿ ಎಗ್ ಕ್ಯಾಂಡ್ಲಿಂಗ್ ಅಂತ ಮಾಡ್ಕೊಂಡು ಹತ್ತೊಂಬತ್ತನೇ ದಿನ ಮರಿಗಳು ಬರುತ್ತೆ. ನೋಡಿ ಇಲ್ಲಿ ಬ್ರೂಡಿಂಗ್ ಸೆಟಪ್ ಅಂತಾರೆ ಇದನ್ನ. ಈ ತರ ಬಿಟ್ಕೊಂತೀವಿ. ಒಂದು ಕಾಟನ್ ಬಾಕ್ಸ್ ಅಂತ ತಗೊಂಡು ಒಂದು ಹಂಡ್ರೆಡ್ ವಾಟ್ಸ್ ಬಲ್ಬ್ ಒಂದು ಇಂಥ ಫೀಡ್ ನೀರ್ ಇಟ್ಕೊಂಡು ಒಂದ್ ತಿಂಗಳ ಕಾಲ ನಾವು ಮರಿಗಳನ್ನ ಬಿಟ್ಕೊಂಡು ಸಾಕೊಂತೀವಿ ಸರ್. ಆರೋಗ್ಯವಾಗಿ ಎಷ್ಟು ಹೆಲ್ದಿ ಆಗಿದಾವೆ ಮರಿಗಳು ಅಂತ. ಈ ಮರಿಗಳನ್ನ ಒಂದ್ ತಿಂಗಳ ಕಾಲ ಇಂಥ ಬಲ್ಬ್ ಹೀಟ್ ಅಲ್ಲಿ ನಾವು ಬೆಳೆಸ್ಕೊಂಡು ಹೊರಗಡೆ ಬಿಟ್ಬಿಡ್ತೀವಿ. ಅವಷ್ಟಕ್ಕವೇ ದೊಡ್ಡವಾಗ್ತವೆ, ಮೊಟ್ಟೆಗಳಿರ್ತವೆ, ಮತ್ತೆ ಅವು ಕಾವು ಕುತ್ಕೊಂತವೆ. ಎರಡು ಬ್ಯಾಚ್ ಮರಿಗಳೆಲ್ಲ ಇದ್ರಲ್ಲಿ ಬಿಟ್ಟಿದೀವಿ sir. Complete broiler finisher feed sir ಇದು. ಒಂದು ಟೈಮ್ ಏನ್ ಮಾಡ್ತೀವಿ ಅಂದ್ರೆ ಸಜ್ಜೆ ಕೊಡ್ತೀವಿ. ನಾರ್ಮಲ್ ಮೇವನ್ನ ಇಂಪ್ರೂವ್ ಮಾಡ್ತಾ ಹೋಗ್ತಾ ಇದೀವಿ. ನಾಟಿ ಕೋಳಿಗೆ ಪಂದ್ಯ ತಳಿ ಇರುವಷ್ಟು ಡಿಮ್ಯಾಂಡ್ ಯಾವ್ದಕ್ಕೂ ಇಲ್ಲ. ಲಸೋಟಾ ವ್ಯಾಕ್ಸಿನ್ ಒಂದು ಮಾಡ್ಕೊಂಡ್ರೆ ಸಾಕು. ಇಂಥ ಒಂದು ಶೆಲ್ಟರ್, ಗಿಡ ಮರ, ಮೇವು, ನೀರು ಕರೆಕ್ಟ್ ಟೈಮ್ ಕೊಟ್ಕೊಂಡು ನೋಡ್ಕೊಂಡ್ರೆ ಯಾವುದೇ ರೋಗ ಬರಲ್ಲ. ನೋಡಿ ಎಷ್ಟು ಹೈಟ್ ಇದೆ ಅಂತ. ಈ ಹುಂಜ ಬಂದು ಹತ್ರ ಹತ್ರ ಒಂದು ನಾಲ್ಕು ಕೆಜಿ ಈಸಿ ಆಗಿರುತ್ತೆ ಸರ್. ನಾಲ್ಕು ಕೆಜಿ ಇಂದ ಐದು ಕೆಜಿ ಈಸಿಯಾಗಿ ಬರುತ್ತೆ ಅದು. ಇವೆಲ್ಲ ಹೆವಿ ಬಾಡಿ ವೇಟ್ಸ್ ಇದೆ. ಇದು ಪಂದ್ಯ ತಳಿ ಅಂತಾರೆ. ಇನ್ಕ್ಯುಬೇಟರ್ಸ್ ನ ಪ್ರಾಸೆಸ್ ಮಾಡೋದು, ತಯಾರಿ ಮಾಡ್ತಕ್ಕಂಥ ಪ್ರತಿಯೊಂದು ಇಲ್ಲಿ ನಡೀತಾ ಇರುತ್ತೆ. ಎರಡು ಕೆಪಾಸಿಟಿ ಆಫ್ ಇನ್ಕ್ಯುಬೇಟರ್ ಸಿಗುತ್ತೆ ನಮ್ಮಲ್ಲಿ. ಎಂಬತ್ತು ಮೊಟ್ಟೆ ಆದ್ರೆ ನಿಮಗೆ ಏಳುವರೆ ಸಾವಿರ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೊಟ್ಟಿರ್ತೀವಿ ಸರ್. ನೂರ ಅರವತ್ತು ಮೊಟ್ಟೆ ಬರುತ್ತೆ, ಅದ್ರ ಬೆಲೆ ಹತ್ತುವರೆ ಸಾವಿರ ಆಗುತ್ತೆ. ಮೂರು ವರ್ಷ ವ್ಯಾರಂಟಿ ಕೊಡ್ತೇವೆ. ಹತ್ತು ಸಾವಿರ ಸೆಲ್ ಮಾಡಿದೆ ಸರ್ ಇನ್ಕ್ಯುಬೇಟರ್ಸ್ ಅನ್ನೋದು. ರೈತರು ಬಿಸ್ನೆಸ್ ಪರ್ಸನ್ ತರ ಯೋಚನೆ ಮಾಡಿದ್ರೆ ಡೆವಲಪ್ ಮಾಡೋಕ್ಕಾಗುತ್ತೆ. ವ್ಯವಸಾಯ ಜೊತೆಗೆ ಕೋಳಿ ಸಾಕಾಣಿಕೆ. ನಮ್ಮ ಟೈಮ್ ದಿನಕ್ಕಾದ್ರೆ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಕೋಳಿಯಿಂದ ಒಂದು ವರ್ಷಕ್ಕೆ ಅವರೇಜ್ ಆಗಿ ಒಂದು ಎಂಬತ್ತೇ ಮೊಟ್ಟೆ ಬಂದು ತಿನ್ಕೊಂಡಿಲ್ಲ. ಒಂದು ಕೋಳಿಯಿಂದ ಒಂದು ವರ್ಷಕ್ಕೆ ನಿಮ್ಗೆ ಅರವತ್ತು ಕೋಳಿ ಬಂದ್ಬಿಡ್ತಾ ಔಟ್ಪುಟ್. ಒಂದು ಕೋಳಿ ಆರ್ನೂರು ರೂಪಾಯಿ ಇಟ್ಕೊಂಡ್ರೆ ಎಷ್ಟಾಗುತ್ತೆ ಸರ್ ಅಮೌಂಟ್? ರೈತ ಎಲ್ಲೋ ಬೆಳೆದು ಬಿಡ್ಬೋದು. ಒಂದು ಸಾರಿ ಮೊಟ್ಟೆ ಇಡೋಗ್ಲಿಂದ ಇನ್ನೊಂದು ಸಾರಿ ಮೊಟ್ಟೆ ಇಡೋದಕ್ಕೆ ಸ್ಟಾರ್ಟ್ ಆಗೋದಕ್ಕೆ ಮಿಡಿಲಲ್ಲಿ ಒಂದು ನಾಲ್ಕು ತಿಂಗಳ ಗ್ಯಾಪ್ ಇರುತ್ತೆ. ನಾವು Incubator ಪ್ರಿಪೇರ್ ಮಾಡ್ತಾ ಇದೀವಲ್ಲ, ಇದರಲ್ಲಿ ಏನಾಗುತ್ತೆ ಅಂದ್ರೆ ಟೈಮನ್ನು ಸೇವ್ ಮಾಡುತ್ತೆ. ಆ ಟೈಮಿಂದ ಅಷ್ಟು ಕೂಡ ಸೇವ್ ಆಗುತ್ತೆ. ಮೀಟರ್ ಫಿಟ್ಟಿಂಗ್ ಆಗ್ತಾ ಇದೆ. ಇನ್ನು ಒಳಗಡೆ ನೋಡ್ಕೋಬೋದು, ನೂರ ಅರವತ್ತು ಮೊಟ್ಟೆ ಕೆಪಾಸಿಟಿ Incubator ರೆಡಿ ಆಗಿ ಟೆಸ್ಟಿಂಗ್ ಆಗಿ ಹೊರಗಡೆ ಬರುತ್ತೆ. ಇದು ಎಷ್ಟು ಗೇಜ್ ಇರುತ್ತೆ ಅಂದ್ರೆ ಒಡೆ ಹೊಡೆದು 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 ಅಷ್ಟೇ ಆರಾಮಾಗಿ ಹತ್ತು ನಿಂತ್ಕೊಂಡ್ಬಿಟ್ರೇನು ಹೋಗಲ್ಲ ಸರ್. ಇದು ಹತ್ತು ವರ್ಷ ಬಳಸ್ತೀರಾ, ಸಮಸ್ಯೆ ಏನಿಲ್ಲ. ಯಾಕೆಂದ್ರೆ ಅಷ್ಟು ಹೈಲಿ ಮೌಲ್ಡೆಡ್ ಬಾಕ್ಸ್ ಇದು. ಎಷ್ಟೆಷ್ಟು ಪರ್ಸೆಂಟೇಜ್ವರೆಗೂ ತೆಗ್ದಿದ್ದೀರಾ ಸರ್ ಮರಿಗಳು?
ಸರ್ ಎಂಬತ್ತರಲ್ಲಿ ಒಂದು ಅರವತ್ತೈದು ಎಪ್ಪತ್ತವರೆಗೂ ಬಂದಿದ್ದಾವೆ.
ಅರವತ್ತೈದರಿಂದ ಎಪ್ಪತ್ತವರೆಗೂ ಎಂಬತ್ತು ಮೊಟ್ಟೆ ಇಟ್ಟಿದ್ರೆ ನಿಮ್ಗೆ ಬಂದಿದೆ.
ಒಂದು ನಾನ್ನೂರಿಂದ ಐನೂರು ಮರಿ ಬಂದಿದೆ.
ಪ್ರತಿಯೊಂದರಲ್ಲೂ ಎ ಐ ಅನ್ನೋದು ಬಂದ್ಬಿಟ್ಟು ಪ್ರತಿಯೊಂದಕ್ಕೂ ಆಲ್ಟರ್ನೇಟ್ ಇದೆ. ಆದರೆ ವ್ಯವಸಾಯಕ್ಕೆ ಯಾವುದೂ ಆಲ್ಟರ್ನೇಟಿವ್ ಇಲ್ಲ. ಮನುಷ್ಯರೇ ಮಾಡಬೇಕು, ತೆಗಿಬೇಕಾಗಿರೋದು ಬೆಳೆ ಮನುಷ್ಯರೇ, ತಿನ್ನೋದೆಲ್ಲ ಮನುಷ್ಯರೇನೆ. ಎಲ್ರಿಗೂ ನಮಸ್ಕಾರ sir, welcome to Sri N Farms. ನನ್ನ ಹೆಸರು ಬಂದು ಶ್ರೀಧರ್ ಅಂತ. ಆಲ್ರೆಡಿ ನಾವು ಇನ್ಕ್ಯುಬೇಟರ್ಸ್ ಸೇಲ್ ಮಾಡ್ತಾ ಇದ್ದೀವಿ, ಎಲ್ರಿಗೂ ನಿಮ್ಗೆ ಗೊತ್ತಿದ್ದಂಗೆ. ಅದ್ರ ಜೊತೆನಲ್ಲಿ ನಮ್ಮ ಹತ್ರ ಕೋಳಿ ಫಾರ್ಮಿಂಗ್ ಇದೆ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಕೂಡ ಇದೆ. ಏನು ಇನ್ಫ್ Incubator ರಿಲೇಟೆಡ್ ಬೇಕಾಗಿರೋ ಕಸ್ಟಮರ್ ಸುಮಾರು ಸಾವಿರಾರು ಜನ ತಗೊಂಡೋಗಿದ್ದಾರೆ. ಇವಾಗವರೆಗೂ ಅಂದಾಜು ಹತ್ತು ಸಾವಿರ ಚಿಲ್ಲರೆವರೆಗೂ ಸೇಲ್ ಮಾಡಿದೆ ಸರ್ ಜನಕ್ಕೆ ಇನ್ಕ್ಯುಬೇಟರ್ಸ್ ಅನ್ನೋದು. ತುಂಬ ಸಂತೋಷ ಅನಿಸುತ್ತೆ. Maximum to maximum ninety nine point nine nine percent ಜನ ಸಕ್ಸಸ್ ಮಾಡಿಕೊಂಡು ತುಂಬ ಉತ್ತಮವಾಗಿ ಬೆಳ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಇನ್ನು ಯಾರಾದರೂ ಇನ್ನು ನಮ್ಮ ಹತ್ರ ತಗೊಂಡಿಲ್ಲ, ನಮ್ಮ ಬಗ್ಗೆ ನಾಲೆಡ್ಜ್ ಇಲ್ಲ ಅಂದರೆ ನೋಡಿ ವೀಡಿಯೋಸು. ಈ ವಿಡಿಯೋನ ಕಡೆ ತನಕ ನೋಡಿ. ಇದರಲ್ಲಿ ನಿಮಗೆ ಎ ಟು ಜೆಡ್ ಮಾಹಿತಿ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿದ್ರೆ ನಿಮಗೆ Incubator ಅಂದರೆ ಏನು, ಫಾರ್ಮಿಂಗಲ್ಲಿ ಒಬ್ಬ ರೈತ ಆಗಿರೋರು ವ್ಯವಸಾಯದ ಜೊತೆಗೆ ಕೋಳಿ ಫಾರ್ಮಿಂಗ್ ಅಂದರೆ ಎಷ್ಟು ಇಂಪಾರ್ಟೆಂಟು, ಅದ್ರ ಜೊತೆಯಲ್ಲಿ ಕೋಳಿ ಫಾರ್ಮಿಂಗ್ ಮಾಡ್ತಾ ಇರೋರಿಗೆ Incubator ಅಂದರೆ ಇನ್ನೆಷ್ಟು ಇಂಪಾರ್ಟೆಂಟು ಅಂತ ಪ್ರತಿಯೊಂದು ಮಾಹಿತಿಯನ್ನು ಕ್ಷುಣ್ಣವಾಗಿ ತಿಳಿಸ್ಕೊಡತಕ್ಕಂಥ ಪ್ರಯತ್ನ ಇದರಲ್ಲಿ ಮಾಡ್ತೀವಿ ಸರ್. ಈಗ ಯಾವುದೇ ಒಬ್ಬ ರೈತರಾಗಿರ್ಬೋದು, ವ್ಯವಸಾಯ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಒಂದೇ ಒಂದು ಆದಾಯ ಮಾರ್ಗದ ಮೇಲೆ ಡಿಪೆಂಡ್ ಆಗಿರ್ತಾರೆ ಸರ್ ಅವರು. ಏನಂದರೆ ವ್ಯವಸಾಯ ಮಾಡ್ತಾರೆ, ಒಂದು ಬೆಳೆ ತೆಗಿತಾರೆ, ಅದು ತಗೊಂಡೋಗಿ ಮಾರ್ಕೆಟಲ್ಲಿ ದಳ್ಳಾಳಿಗಳ ಕೈಯಲ್ಲಿಟ್ಟು ಮಾರಿಬಿಟ್ಟು ಆರಕ್ಕೆ ಮೂರಕ್ಕೆ ಕಾಸಿಗೆ ಸೇಲ್ ಮಾಡ್ಕೊಂಡು ಬರ್ತಾರೆ. ಅಥವಾ ಯಾವುದೋ ಒಂದು ಸಂತೆನಲ್ಲಿ ಹೋಗಿ ಒಬ್ಬ ಅಂಗಡಿಯವ್ರಿಗೆ ಸೇಲ್ ಮಾಡಿ ಸ್ವಲ್ಪ ದುಡ್ಡು ಸಂಪಾದನೆ ಮಾಡ್ತಾರೆ. ಈ ಥರ ಸಂಪಾದನೆ ಮಾಡೋದ್ರ ಜೊತೆಗೆ ಕೆಲವು ರೈತರು, ಬುದ್ಧಿವಂತ ರೈತರು ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಹಸು ಸಾಕಾಣಿಕೆ ಆಗಿರ್ಬೋದು, ಎರಡನೇದು ಕೋಳಿ ಸಾಕಾಣಿಕೆ, ಕುರಿ ಮೇಕೆ ಆಗಿರ್ಬೋದು, ಇನ್ನು ಸ್ವಲ್ಪ ಹಣ್ಣು ಹಂಪಲು ಕೊಡ್ತಕ್ಕಂಥ ಗಿಡಗಳಾಗಿರ್ಬೋದು, ಇಂಥವು ನಾನಾ ಥರದ ಒಂದೇ ಸೆಗ್ಮೆಂಟಲ್ಲಿ ಬೆಳೆಸ್ಕೊಂಡು, ಮೀನು ಸಾಕಾಣಿಕೆ ಆಗಿರ್ಬೋದು ಬೆಳೆಸ್ಕೊಂಡು ಇನ್ನೊಂದು ಆದಾಯ ಇನ್ನೊಂದು ಆದಾಯ ಮೂಲ ಎಕ್ಸ್ಟ್ರಾ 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 ದುಡ್ಕೊಳ್ತಾ ಇದ್ದಾರೆ. ಇದರಿಂದ ಒಂದು ಬೆಳೆನಲ್ಲಿ ಲಾಸ್ ಬಂತು ಅಂದ್ಕೊಳ್ಳಿ, ಈ ಕಡೆ ಬೇರೆ ಏನಾದರೆ ಮಾಡ್ತಾ ಇರ್ತಾರೆ, ಅದರಲ್ಲಿ ಲಾಭ ತಳ್ಕೊ ತಗೊಳ್ಳೋ ಚಾನ್ಸಸ್ ಇರುತ್ತೆ. ಈ ಈ ಸೈಡಲ್ಲಿ ಏನಿತ್ತು ಅದರಲ್ಲಿ ಲಾಸ್ ಆದರೆ ಈ ಬೆಳೆನಲ್ಲಿ ಲಾಭ ಪಡ್ಕೊಳ್ತಕ್ಕಂಥ ಚಾನ್ಸ್ ಇರುತ್ತೆ. ಒಂದು ಕೈ ಕೊಟ್ರೇ ಇನ್ನೊಂದು ಕೈ ರೈತ ಹಿಡಿಯತಕ್ಕಂಥ ಯಾವುದೋ ಒಂದು ಕಸುಬು ಕೈಯಲ್ಲಿರಬೇಕು. ಆ್ಯಕ್ಚುಲ್ ಆಗಿ ಮಾರ್ಕೆಟಲ್ಲಿ ಹೇಳೋದಾದರೆ, ಒಬ್ಬ ನಮಗೆ ಮೇಯ್ನ್ ಇನ್ಕಮ್ ಇದೆ ಅಂದರೆ ಅದಕ್ಕೆ ಜೊತೆಯಲ್ಲಿ ಪ್ಯಾಸಿವ್ ಇನ್ಕಮ್ ಒಂದು ರೂಟ್ ಒಂದು ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ ಯಾರು ದೊಡ್ಡ ದೊಡ್ಡ ಇವರು ಫೈನಾನ್ಸ್ ಎಲ್ಲ ಬಗ್ಗೆ ಹೇಳೋರೆಲ್ಲ ಹೇಳ್ತಾ ಇರ್ತಾರೆ. ಇದರಲ್ಲಿ ಕೂಡ ನಾವು ಹಂಗೆ ಮಾಡಬೇಕು. ನಾವು ರೈತರು ಬಿಸ್ನೆಸ್ ಪರ್ಸನ್ ಥರ ಯೋಚನೆ ಮಾಡಿದ್ರೆ ಡೆವಲಪ್ ಮಾಡೋಕ್ಕಾಗುತ್ತೆ. ಇವಾಗ ನಾವು ತಗೊಂಡಿರ್ತಕ್ಕಂಥ ಸೆಗ್ಮೆಂಟ್ ಏನಂದರೆ ಕೋಳಿ ಸಾಕಾಣಿಕೆ, ವ್ಯವಸಾಯ ಜೊತೆಗೆ ಕೋಳಿ ಸಾಕಾಣಿಕೆ. ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ನಮಗೆ ಟೈಮ್ ಇನ್ವೆಸ್ಟ್ ಆಗಲ್ಲ ಸರ್ ಫಸ್ಟು. ಎರಡನೇದು ಜಾಗ ಕೂಡ ತುಂಬ ಜಾಸ್ತಿ ಬೇಕು ಅಂತ ಏನಿಲ್ಲ. ನಮ್ಮ ಟೈಮು ದಿನಕ್ಕಾದರೆ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಕೋಳಿ ಫಾರ್ಮಿಂಗ್ ಬಗ್ಗೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಜಾಗ ಅರ್ಧ ಎಕರೆ ಇದೆಯಾ, ಕಾಲು ಎಕರೆ ಇದೆಯಾ, ಇನ್ನೂ ಕಮ್ಮಿ ಇದೆಯಾ, ಎಷ್ಟಿದ್ರೂ ಮಾಡ್ಕೋಬೋದು. ಡಿಪೆಂಡ್ಸ್ ಆನ್ ತಳಿಗಳು, ನೀವು ಹೆಚ್ಚಾದರೂ ಮಾಡ್ಕೋಬೋದು, ಕಮ್ಮಿನಾದರೂ ಮಾಡ್ಕೋಬೋದು. ಎಷ್ಟು ಮಾಡಿದ್ರೆ ಲಾಭ ಇರುತ್ತೆ. ಇದರಲ್ಲಿ ಕೆಲವು ಸೆಗ್ಮೆಂಟ್ಸಲ್ಲಿ ರೈತರು ಲಾಸ್ ಆಗೋ ಚಾನ್ಸಸ್ ಕೆಲವೊಂದಿದೆ, ಕೆಲವೊಂದು ಸೆಗ್ಮೆಂಟ್ಸಲ್ಲಿ ಲಾಭ ಆಗೋ ಚಾನ್ಸಸ್ ಒಂದು ಕಡೆ ಇದೆ. ಲಾಸ್ ಆಗೋ ಚಾನ್ಸಸ್ ಎಲ್ಲಪ್ಪ ಅಂದರೆ, ಕೋಳಿಗಳು ನಮ್ಮ ಕಸು ತಗೊಂಬಂದ್ವಿ, ಬಿಟ್ಬಿಟ್ವಿ, ಅದಕ್ಕೆ ಹೆಚ್ಚು ಕಮ್ಮಿ ನೋಡಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ರೆ ಒಂದು ನಾಯಿಗಳು, ಮುಂಗ್ಸಿಗಳು, ಹಾವುಗಳು ಇವುಗಳು ಕಾಟಾಗಿ ಬಿದ್ದು ಮೊಟ್ಟೆಗಳು, ಮರಿಗಳು, ಕೋಳಿಗಳು ಹೋಗ್ಬಿಡೋ ಚಾನ್ಸಸ್ ಇರುತ್ತೆ. ಅದಕ್ಕೆ ರೋಗ ಬಂದವಾಗ ಸರಿಯಾದ ಟ್ರೀಟ್ಮೆಂಟ್ ಕೊಡ್ತೀರ, ಅವನ್ನು ಕೂಡ ಲಾಸ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಲಾಭದಾಯಕ ಹೆಂಗಂದರೆ ನಾವು ಮಾಡ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಸಣ್ಣ ಪುಟ್ಟ ಇನ್ವೆಸ್ಟ್ಮೆಂಟ್ ಸರ್. ಅದು ಏನಂದರೆ ಒಂದು ಸಿಂಪಲ್ ವ್ಯಾಕ್ಸಿನೇಷನ್, ಒಂದು ನೂರು ರೂಪಾಯಿ ವ್ಯಾಕ್ಸಿನೇಷನ್ ಅಷ್ಟೇ. ಅದಾಗ್ಬಿಟ್ರೆ ಆ ಕಾಲದಲ್ಲಿ ಬರತಕ್ಕಂಥ ರೋಗ ಅವಾಯ್ಡ್ ಆಗುತ್ತೆ. ಎರಡನೇ ಸೇಫ್ಟಿ, ಕೋಳಿಗಳು ಹೊರಗಡೆ ಹೋದವಾಗ ಯಾವುದೇ ಆನಿಮಲ್ ಆಗಲಿ ಬಂದು ಅದನ್ನ ಹಿಡ್ಕೊಂಡು ಹೋಗ್ದಿರ ಇರೋ ಥರ ಒಂದು ಫೆನ್ಸಿಂಗ್, ಅಂದರೆ ನಾವು ನೈಲಾನ್ ಮೆಶ್ ಪ್ರೊವೈಡ್ ಮಾಡ್ತಾ ಇದ್ವಿ ಅದ್ರ ರಿಲೇಟೆಡ್ ಅಂಥದ್ದು ಏನಾದರೂ ಒಂದು ಸೇಫ್ಟಿ ಮಾಡಿಕೊಂಡ್ರೆ ಕೋಳಿ ಹೊರಗಡೆ ಹೋಗಲ್ಲ, ಆಚೆ ಇರೋ ಪ್ರಾಣಿ ಒಳಗಡೆ ಬಂದು ಅದನ್ನ ಹಿಡ್ಕೊಂಡು ತಿಂದು ಸಾಯಿಸಲ್ಲ, ಅಲ್ಲಿ ಕೂಡ ನಮ್ಮ ಕೋಳಿ ಸೇವೆ ಆಗುತ್ತೆ. ಈ ಥರ ಒಂದು ಕೋಳಿ ಸೇವ್ ಆಯ್ತು ಅಂದ್ಕೊಳ್ಳಿ, ಆ ಕೋಳಿಯಿಂದ ಒಂದು ವರ್ಷಕ್ಕೆ ಅವರೇಜಾಗಿ ಒಂದು ಎಂಬತ್ತೇ ಮೊಟ್ಟೆ ಬಂತು ತಿನ್ಕೊಂಡಿರ್ಲಿ, ಅರವತ್ತೇ ಮರಿ ಬಂತಂತ ತಿಳ್ಕೊಳ್ಳಿ. ಒಂದು ಕೋಳಿಯಿಂದ ಒಂದು ವರ್ಷಕ್ಕೆ ನಿಮ್ಗೆ ಅರವತ್ತು ಕೋಳಿ ಬಂದುಬಿಡ್ತಾ ಔಟ್ಪುಟ್ಟು. ಒಂದು ಕೋಳಿ ಆರುನೂರು ರೂಪಾಯಿ ಇಟ್ಕೊಂಡ್ರೆ ಎಷ್ಟಾಗುತ್ತೆ ಸರ್ ಅಮೌಂಟ್? ರೈತ ಎಲ್ಲೋ ಬೆಳೆದು ಬಿಡ್ಬೋದು. ಇದೆಲ್ಲ ಚಿಕ್ಕ ಚಿಕ್ಕ ಕೆಲಸಗಳು ದೊಡ್ಡ ದೊಡ್ಡ ಇಂಪ್ಯಾಕ್ಟ್ ಕೊಡುತ್ತೆ ಲೈಫಲ್ಲಿ. ಈಗ ನೆಕ್ಸ್ಟ್ ನಮ್ಮ ಸೆಗ್ಮೆಂಟ್ ಬರೋಷ್ಟೊಳಗಡೆ ನಾವೇನಂದ್ರೆ ಹೇಳೋದು, Incubator ನಾವು ಪ್ರಿಫರ್ ಮಾಡಿಸ್ತೀವಿ ರೈತರಿಗೆ. ಏನಕ್ಕಪ್ಪ Incubator ಪ್ರಿಫರ್ ಮಾಡಿಸ್ತೀವಿ? ಕೋಳಿ ಕೆಳಗಡೆ ಕಾವುಗೆ ಹಾಕೊಳ್ಳೋದಕ್ಕೂ Incubator ಕಾವುಗೆ ಹಾಕೋದಕ್ಕೂ ಏನಕ್ಕಪ್ಪ ಡಿಫ್ರೆನ್ಸು ಅಂತಂದರೆ, ಕೋಳಿ ಇದ್ಕೊಂಡು ಹೊರಗಡೆ ಮೇವು ಮೇಯ್ಕೊಂಡು ಆ ಮೊಟ್ಟೆಗಳಿಟ್ಕೊಂಡು ಅದ್ರ ಮೇಲೆ ಕಾವು ಕೂತ್ಕೊಂಡು ಮರಿಗಳನ್ನ ಎಬ್ಬಿಸ್ಕೊಂಡು ಒಂದು ಮೂರು ನಾಲ್ಕು ತಿಂಗಳು ಅದ್ರ ಜೊತೆನಲ್ಲಿ ಸಾಕೊಂಡು ಮತ್ತೆ ಮೊಟ್ಟೆಗೆ ಬಂದು ಮತ್ತೆ ಕಾವು ಇಡೋದು, ಇಂಥ ಪ್ರಾಸೆಸ್ ಒಂದು ಪ್ರಾಸೆಸ್ ಸರ್ ಇದು. ಈ ಥರ ನಡೀತಾ ಇರುತ್ತೆ ಪ್ರಾಸೆಸ್. ಅಂದರೆ ಅರ್ಥ ಮಾಡ್ಕೊಳ್ಳಿ, ಒಂದು ಸಾರಿ ಮೊಟ್ಟೆ ಇಡೋಗ್ಲಿಂದ ಇನ್ನೊಂದು ಸಾರಿ ಮೊಟ್ಟೆ ಇಡೋದಕ್ಕೆ ಸ್ಟಾರ್ಟ್ ಆಗೋದಕ್ಕೆ ಮಿಡಿಲಲ್ಲಿ ಒಂದು ನಾಲ್ಕು ತಿಂಗಳ ಗ್ಯಾಪ್ ಇರುತ್ತೆ. ಇವಾಗ ನಾವು Incubator ಪ್ರಿಪೇರ್ ಮಾಡ್ತಾ ಇದೀವಲ್ಲ, ಇದರಲ್ಲಿ ಏನಾಗುತ್ತೆ ಅಂದರೆ ಕೋಳಿ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಒಂದು ಹತ್ತು ದಿನ ಹದಿನೈದು ದಿನ ಮೊಟ್ಟೆ ಇಡುತ್ತೆ. ಆ ಬಂದಿರೋ ಮೊಟ್ಟೆಗಳನ್ನು ನಾವೇನು ಮಾಡ್ತೀವಿ ಅಂದರೆ ಕೋಳಿ ಕೆಳಗಡೆ ಕಾವಿಗೆ ಹಾಕ್ತೀರಾ, ತಗೊಂಬಂದು ಇಂಕ್ಯುಬೇಟ್ರಲ್ಲಿ ಕಾವಿಗೆ ಹಾಕಿ ಮರಿ ಎಬ್ಬಿಸ್ತೀವಿ. ಇಲ್ಲಿ ಕೋಳಿ ಏನು ಮಾಡುತ್ತೆ, ಒಂದು ವಾರ ಹತ್ತು ದಿನ ಹದಿನೈದು ದಿನ ಕಾವು ಕೂತ್ಕೊಂಡು ಮತ್ತೆ ಎದ್ದು ಹೋಗ್ಬಿಟ್ಟು ಮೇವು ತಿನ್ಕೊಂಡು ಮತ್ತೆ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಅಲ್ಲಿ ನಾಲ್ಕು ತಿಂಗಳು ಟೈಮ್ ವೇಸ್ಟ್ ಆಗಲ್ಲ, ಹಿಂದೆಗಡೆನೇ ರೊಟೇಷನ್ ಬಂದು ನಮಗೆ ಅಮೌ ಟೈಮನ್ನು ಸೇವ್ ಮಾಡುತ್ತೆ. ಆ ಟೈಮಿಂದ ನಮ್ಮ ಅಮೌಂಟ್ ಕೂಡ ತುಂಬ ಜಾಸ್ತಿ, ಮೇವು ಕೂಡ ತುಂಬ ಜಾಸ್ತಿ, ಕಾಸ್ಟ್ ಕೂಡ ಸೇವ್ ಆಗುತ್ತೆ. ಇನ್ನು ಎರಡನೇ ವಿಷಯಕ್ಕೆ ಬರೋಷ್ಟ್ರೆ, ಇಂಕ್ಯುಬೇಟ್ರಲ್ಲಿ ಮ ಈ ಮೊಟ್ಟೆಗಳು ಇಟ್ಟರೆ ಏನಾದರೂ ಸಮಸ್ಯೆನಾ ಅಂದರೆ ನಾಟಿ ಕೋಳಿ ಇಟ್ಟರೆ ಕ್ರಾಸ್ ಕೋಳಿ ಬರೋದು, ಇಲ್ಲ ಇನ್ನೊಂದು ಯಾವುದೋ ಅದು ಮತ್ತೆ ಕಾವು ಕೂತ್ಕೊಳ್ದೇ ಇರೋದು, ಮೊಟ್ಟೆ ಇಡುತ್ತಾ ಅವು ಕ್ರಾಸಾಗಿ ಕಾಣಿಸುತ್ತಾ ಅಂತ ಸುಮಾರು ಡೌಟ್ಸ್ ಇರುತ್ತೆ ಜನರಿಗೆ. ಅಂಥದ್ದೇನಿರಲ್ಲ ಸರ್. ನೀವು ಏನಾದರೆ ಕೋಳಿ ಮೊಟ್ಟೆಗಳು ಇಟ್ಟಿರ್ತೀರೋ ಇಂಕ್ಯುಬೇಟ್ರಲ್ಲಿ ಅದ್ರ ರಿಲೇಟೆಡೇ ಮರಿ ಬರುತ್ತೆ, ಅದ್ರ ರಿಲೇಟೆಡೇ ಕ್ಯಾರೆಕ್ಟರಿಸ್ಟಿಕ್ಸ್. ಇದರ Incubator ಯಾವ ಥರ ಕೆಲಸ ಮಾಡುತ್ತೆ ಅಂದರೆ, ಒಂದು ಮೊಟ್ಟೆನ ಕೋಳಿ ಕೆಳಗಡೆ ಕಾವಿಗೆ ಹಾಕಿದರೆ ಅದು ಸ್ವಲ್ಪ ತ ಇದೇನು ಮಾಡುತ್ತೆ, ಕಾವು ಕೊಡುತ್ತೆ. ಕಾವು ಅಂದರೆ ಏನು, ಬಿಸಿ. ಆ ಬಿಸಿಗೆ ಮರಿ ಅನ್ನೋದು ಅಲ್ಲಿ ಉತ್ಪತ್ತಿ ಆಗ್ತಾ ಹೋಗುತ್ತೆ. ನಾವು ಈ ಇಂಕ್ಯುಬೇಟ್ರಲ್ಲಿ ಆರ್ಟಿಫಿಷಿಯಲಾಗಿ ಆ ಹೀಟೇ ಕೊಡ್ತೀವಿ. ಕೋಳಿ ಏನಾದರೆ ಹೀಟ್ ಕೊಡುತ್ತೋ ಅಷ್ಟೇ ಹೀಟನ್ನ ನಾವು ಮಿಷಿನಲ್ಲಿ ಕೊಡ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಇಲ್ಲೂ ಕೂಡ ಮರಿ ಉತ್ಪತ್ತಿ ಆಗುತ್ತೆ, ಇಲ್ಲೂ ಮರಿ ಉತ್ಪತ್ತಿ ಆಗುತ್ತೆ, ಎರಡೂ ಒಂದೇ. ಇಲ್ಲಿ ಕೋಳಿಗೆ ಮರಿಗಳು ಎಬ್ಬಿಸಿದವಾಗ ಅದು ಮರಿಗಳ ಹಿಂದೆಗಡೆ ಹಾಕೊಂಡು ಸುತ್ಕೊಂಡು ಮೇಯಿಸ್ಕೊಂಡು ಬರುತ್ತೆ, ಅದಕ್ಕೆ ನಮ್ಮ ಸ್ಟ್ರೆಸ್ ಏನಿರೋದಿಲ್ಲ. ಈ ಕಡೆ ನಾವು ಇಂಕ್ಯುಬೇಟ್ರಲ್ಲಿ ಇಳಿಸಿರೋದಕ್ಕೆ ಒಂದು ತಿಂಗಳ ಕಾಲ ಸ್ವಲ್ಪ ಬ್ರಾಯ್ಲರ್ ಸ್ಟಾರ್ಟರ್ ಫೀಡು ನೀರು ಕೊಟ್ಕೊಂಡು ಒಂದು ತಿಂಗಳ ಕಾಲ ಬೆಳೆಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಪ್ರಿಫರ್ ಮಾಡಿಸ್ತೀವಿ. ಇಲ್ಲಿ ಕೋಳಿ ಕೆಳಗಡೆ ಹಾಕೋದು ಒಂದು ಹದಿನೈದು ಮೊಟ್ಟೆ ಹಾಕಿದ್ರು ಅಂದ್ಕೊಳ್ಳಿ, ಆರರಿಂದ ಎಂಟರಿಂದ ಹನ್ನೆರಡರಿಂದ ಹದಿನೈದು ಹದಿನೈದು ಹೋಗೋ ಚಾನ್ಸಸ್ ಇರುತ್ತೆ. ಇಂಕ್ಯುಬೇಟ್ರಲ್ಲಿ ಆದರೆ ಯಾವ ಥರ ಗೊತ್ತಾ, ನಾವೇನು ಪ್ರಿಪೇರ್ ಮಾಡಿಸೋದು ಸರ್, ಇವತ್ತು ಮೊಟ್ಟೆಗಳು ಸಿಕ್ತು ಇಂಕ್ಯುಬೇ ಫಾರ್ಮಲ್ಲಿ ಅಂದ್ಕೊಳ್ಳಿ, ತಗೊಂಬನ್ನಿ ಕಲೆಕ್ಟ್ ಮಾಡ್ಕೊಂಬಂದು ಇಂಕ್ಯುಬೇಟ್ರಲ್ಲಿ ಇಟ್ಕೊಳ್ಳಿ, ಅಲ್ಲೇ ಮರಿಗಳು ಎಬ್ಬಿಸ್ಕೊಳ್ಳಿ ಅಂತ ಈ ಥರ ಪ್ರಿಪೇರ್ ಮಾಡಿಸ್ತೀವಿ. ಯಾಕೆಂದರೆ ಮೊಟ್ಟೆಗಳು ಅಲ್ಲಲ್ಲಿ ಇಟ್ಟು ನಾವು ತಗೊಂಡು ಇನ್ನೊಂದ್ರ ಹತ್ರ ಇಟ್ಟು ಅಲ್ಲಿ ಹಾಳಾಗೋದಕ್ಕಂದ್ರೆ ಡೈರೆಕ್ಟ್ ಇಂಕ್ಯುಬೇಟ್ರಲ್ಲಿ ಇಟ್ಟರೆ ಅಲ್ಲಿ ಮರಿ ಆಗೋ ಪ್ರಾಸೆಸ್ ಸ್ಟಾರ್ಟ್ ಆಗಿಬಿಡುತ್ತೆ, ಮೊಟ್ಟೆಗಳನ್ನು ಜಾಸ್ತಿ ದಿನ ಲಾಸ್ ಆಗೋ ಚಾನ್ಸಸ್ ತುಂಬ ಕಮ್ಮಿ. ಅದಕ್ಕಾಗಿ ನಾವು ಪ್ರಿಪೇರ್ ಮಾಡಿಸ್ತೀವಿ. ಮೂರನೇದು ಬಂದು ಇಂಕ್ಯುಬೇಟ್ರಲ್ಲಿ ಏನಾಗುತ್ತೆ ಅಂದರೆ ಸರ್, ನಾವು ಮೊಟ್ಟೆಗಳು ತೊಗೊಂಬಂದು ಇಂಕ್ಯುಬೇಟ್ರಲ್ಲಿ ಜೋಡಿಸಿದವಾಗ ನಾಲ್ಕು ಮೂಲೆಗೆ ಒಂದೇ ತರಹದ ಟೆಂಪ್ರೇಚರ್ ಅನ್ನೋದು ನಮಗೆ ಬರುತ್ತೆ, ಎಲ್ಲ ಕವರ್ ಆಗುತ್ತೆ. ಎಲ್ಲ ಕಡೆಯೂ ನಾಲ್ಕು ಮೂಲೆಗೆ ಒಂದೇ ಥರದ ಟೆಂಪ್ರೇಚರ್ ಇರೋದ್ರಿಂದ ಮರಿಗಳು ಈವನ್ ಆಗಿ ಬೆಳೆಯುತ್ತೆ. ಈವನ್ ಆಗಿ ಬೆಳೆದವಾಗ ಒಂದೇ ಸಾರಿ ನಮಗೆ ಎಂಬತ್ತು ಮೊಟ್ಟೆನೋ, ನಮ್ಮಲ್ಲಿ ಸಿಗೋ ನೂರ ಅರವತ್ತು ಮೊಟ್ಟೆ ಇಂಕ್ಯುಬೇಟ್ರಲ್ಲಿ ಇಟ್ಟರೆ ನೂರ ಅರವತ್ತು ಮರಿನೋ ಒಂದೇ ಸಾರಿ ಬರೋ ಚಾನ್ಸಸ್ ಇರುತ್ತೆ. ಅವಾಗ ಬ್ಯಾಚ್ ಒಂದೇ ಬ್ಯಾಚ್ ಥರ ಬೆಳೆಸ್ಕೋಬೋದು, ಒಂದೇ ಸಾರಿ ಒಂದು ಲಮ್ಸಮ್ ಅಮೌಂಟ್ ಅಂತ ನೋಡ್ಬೋದು. ಇಂಕ್ಯುಬೇಟ್ರಲ್ಲಿ ಮೊಟ್ಟೆಗಳಿಟ್ಟವಾಗ ಇಪ್ಪತ್ತೊಂದು ದಿನಕ್ಕೆ ನಮಗೆ ಮರಿಗಳು ಬರೋದು ಔಟ್ಪುಟ್ಟು. ಆ ಬಂದಿರೋ ಮರಿಗಳನ್ನ ಒಂದೇ ಬ್ಯಾಚ್ ಕೆಳಗಡೆ ಬೆಳೆಸಿದ್ರೆ ಪ್ರತಿ ತಿಂಗಳು ಒಂದೊಂದು ಒಂದೊಂದು ಬ್ಯಾಚ್ ತೊಗೊಂಡೋದ್ರೆ ಎವ್ರಿ ಸಿಕ್ಸ್ ಮಂತ್ಸ್ಗೆ ಮತ್ತೆ ಒಂದೊಂದು ಬ್ಯಾಚ್ ರೊಟೇಷನ್ ಆಗ್ತಾ ಬರುತ್ತೆ. ಇವಾಗ ನೀವು ನೋಡ್ಕೋಬೋದು, ನಮ್ಮಲ್ಲಿ ಇಲ್ಲಿ ಆಲ್ರೆಡಿ ಇಂಕ್ಯುಬೇಟ್ರಲ್ಲಿ ಮೊಟ್ಟೆಗಳು ಇಟ್ಟಿದ್ದೀವಿ, ಕೆಲವೊಂದು ಮರಿಗಳು ಕೂಡ ಬಂದಿದ್ದಾವೆ, ತೋರಿಸ್ತೀನಿ ಬನ್ನಿ. ನಮ್ಮ ಫಾರ್ಮಲ್ಲಾದರೆ ಏನಾದರೆ ಮೊಟ್ಟೆಗಳು ಬರ್ತಾವೋ ಆ ಮೊಟ್ಟೆಗಳು ನೋಡಿ ಡೈಲಿ ಡೈಲಿ ನೋಡಿ ಈ ಥರ ಕಲೆಕ್ಟ್ ಮಾಡ್ಕೊಂಡು ಬಂದ್ಬಿಡ್ತೀವಿ ಫಾರ್ಮ್ ಒಳಗಡೆಯಿಂದ ಮೊಟ್ಟೆಗಳನ್ನೆಲ್ಲ. ನಾನು ಇವಾದರೆ ಡೈಲಿ ಇವತ್ತು ಮೊಟ್ಟೆಗಳು ಇವತ್ತೇ ತಗೊಂಡೋಗಿ ನೋಡಿ Incubator ಈ ಥರ ಜೋಡಿಸ್ತೀವಿ. ಡೇಟ್ ಹಾಕ್ತೀವಿ ಸರ್ ಪ್ರತಿಯೊಂದು ಮೊಟ್ಟೆ ಮೇಲೂ, ಯಾವತ್ತಿನ ದಿನದ್ದು ಮೊಟ್ಟೆ ಅಂತ ನಮ್ಗೆ ಐಡೆಂಟಿಫಿಕೇಷನ್ ಆಗೋದಕ್ಕೆ. ಇಪ್ಪತ್ತ ಏಳನೇ ತಾರೀಕು ಏಪ್ರಿಲ್ ಅಂತ ಬರ್ತಿದ್ದೀವಿ ಸರ್. ನೆಕ್ಸ್ಟು ನಾಳೆ ಸಿಗೋದು ಇಪ್ಪತ್ತೆಂಟನೇ ತಾರೀಕು ಏಪ್ರಿಲು, ಇಪ್ಪತ್ತೊಂಬತ್ತನೇ ತಾರೀಕು ಏಪ್ರಿಲು, ಮೂವತ್ತು ಏಪ್ರಿಲ್ ಅಂತ ಇಲ್ಲಿ ಬರೆದ್ಬಿಡ್ತೀವಿ. ಆ ಥರ ಪ್ರತಿಯೊಂದು ಡೇಟ್ ಕೂಡ ಇರುತ್ತೆ ಪ್ರತಿಯೊಂದು ಮೊಟ್ಟೆನಲ್ಲೂ. ನೋಡಿ ಈ ಥರ ನಮ್ಮಲ್ಲಿ ಮೂರು Incubator ಆದರೆ ಇವು ಪ್ರೆಸೆಂಟ್ ಆದರೆ ರನ್ನಿಂಗ್ ಆಗ್ತಾ ಇದ್ದಾವೆ ಸರ್. ಮೂರು Incubator ಮೊಟ್ಟೆಗಳಿದ್ದಾವೆ. ಇವನ್ನ ಒಂದು ವಾರಕ್ಕೊಂದು ಸಾರಿ, ಹದಿಮೂರನೇ ದಿನ ಒಂದು ಸಾರಿ ನಾವು ಎಗ್ ಹ್ಯಾಂಡ್ಲಿಂಗ್ ಅಂತ ಮಾಡಿಕೊಂಡು ಹದಿನೈದು ದಿನ ಆದಮೇಲೆ ಹತ್ತೊಂಬತ್ತನೇ ದಿನ ಮರಿಗಳು ಬರುತ್ತೆ. ಇಲ್ಲಿ ಇಟ್ಟಿರ್ತಕ್ಕಂಥ ಮೊಟ್ಟೆಗಳು ಮರಿಗಳು ಹೊಡ್ಕೊಂಡು ಇಲ್ಲೇ ಬರುತ್ತೆ. ಆ ಬಂದಿರೋ ಮರಿಗಳನ್ನ ಮೂರು ನಾಲ್ಕು ಗಂಟೆ ಬಿಟ್ಬಿಟ್ಟು ನೋಡಿ ಇಲ್ಲಿ ಬ್ರೂಡಿಂಗ್ ಸೆಟಪ್ ಅಂತಾರೆ ಇದನ್ನು, ಈ ಥರ ಬಿಟ್ಕೊತೀವಿ. ಏನಿಲ್ಲ ಸರ್, ಇದು ನಾವು ಥರ್ಮೋಕೋಲ್ ಬಾಕ್ಸ್ ಇಟ್ಟಿದ್ದೀವಿ, ನಮ್ಮ ಹತ್ರ ವೇಸ್ಟ್ ಬಾಕ್ಸ್ ಇರೋದಕ್ಕೆ. ನೀವು ಏನು ಮಾಡಬೇಕಂದ್ರೆ ಒಂದು ಕಾಟನ್ ಬಾಕ್ಸ್ ಅಂತ ತಗೊಂಡು ಅದರಲ್ಲಿ ಒಂದು ಹಂಡ್ರೆಡ್ ವಾಟ್ಸ್ ಬಲ್ಬ್ ಸರ್, ನೋಡಿ ಇಂಥದ್ದು ಒಂದು ಹಂಡ್ರೆಡ್ ವಾಟ್ಸ್ ಬಲ್ಬ್ ಒಂದು, ಜೊತೆಯಲ್ಲಿ ಸ್ವಲ್ಪ ಬ್ರೈಲರ್ ಸ್ಟಾರ್ಟರ್ ಫೀಡ್ ಅಂತ ಸರ್. ನೋಡಿ ಇಂಥ ಫೀಡ್ ಸಿಗುತ್ತೆ ಮಾರ್ಕೆಟಲ್ಲಿ, ಬ್ರೈಲರ್ ಸ್ಟಾರ್ಟರ್ ಫೀಡ್ ಅಂತ. ಇಂಥ ಫೀಡು ಮತ್ತು ಬಂದುಬಿಟ್ಟು ನೀರು, ಇಂಥ ಬಾಟ್ಲಲ್ಲೊಂದು ಡ್ರಿಂಕರ್ ಅಂತ ಇಂಥದ್ದೊಂದು ತಗೊಂಡು ನೀರು ಇಟ್ಕೊಂಡು ಒಂದು ತಿಂಗಳ ಕಾಲ ನಾವು ಮರಿಗಳನ್ನ ಬಿಟ್ಕೊಂಡು ಸಾಕ್ಕೊಂತೀವಿ ಸರ್. ನೋಡ್ಬೋದು ನಿಮಗೆ ಎಷ್ಟು ಆರೋಗ್ಯವಾಗಿ ಎಷ್ಟು ಹೆಲ್ದಿಯಾಗಿದ್ದಾವೆ ಮರಿಗಳು ಅಂತ. ಈ ಥರ ಇವಾಗ ಇದೆಲ್ಲ ಒಂದು ಮೂರು ದಿನ ನಾಲ್ಕು ದಿನ ಮರಿಗಳಾಗಿದ್ದಾವೆ, ಬಂದು ಮೂರು ದಿನ ಆಗಿದ್ದಾವೆ ಅಷ್ಟು, ನಾಲ್ಕು ದಿನ ಕೂಡ ಇಲ್ಲ. ಈ ಮರಿಗಳನ್ನ ಒಂದು ತಿಂಗಳ ಕಾಲ ಇಂಥ ಬಲ್ಬ್ ಹೀಟಲ್ಲಿ ನಾವು ಬೆಳೆಸ್ಕೊಂಡು ಮತ್ತು ನಾರ್ಮಲ್ ಹೊರಗಡೆ ಬಿಟ್ಬಿಡ್ತೀವಿ. ನಾವು ಕೊಡ್ತಾ ಇರೋ ಬೈಲರ್ ಫೀಡಿಂದ ಅದನ್ನು ಕಮ್ಮಿ ಮಾಡ್ಕೊತಾ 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 ಬಂದು ನಮ್ಮ ಲೋಕಲ್ ಫೀಡ್ ಏನಿದೆಯೋ ಅದನ್ನು ಇಂಪ್ರೂವ್ ಮಾಡ್ಕೊತಾ ಹೋಗಿ ಬೆಳೆಸ್ಕೊಂತೀವಿ ಸರ್. ಇಷ್ಟೇ ಸಿಂಪಲ್ಲು. ಮತ್ತು ಅವಷ್ಟಕ್ಕವೇ ದೊಡ್ಡವಾಗ್ತವೆ, ಮೊಟ್ಟೆಗಳಿರ್ತವೆ, ಮತ್ತು ಅವು ಕಾವು ಕೂತ್ಕೊತವೆ. ಅಲ್ಲದೆ ನಾರ್ಮಲ್ ಕ್ಯಾರೆಕ್ಟರಿಸ್ಟಿಕ್ಸೇ ಇರುತ್ತೆ ಸರ್ ಎಲ್ಲ ವಿಷಯದಲ್ಲೂ. ಸರ್ ಇವಾಗ ಇದೆಲ್ಲ ಏನು ನೋಡ್ತಾ ಇದ್ದೀರಿ, ಇವೆಲ್ಲ ರೆಡಿ ಟು ಸೇಲ್ ಸರ್. ಇವೆಲ್ಲ ಎಲ್ಲ ರೆಡಿ ಆಗಿಬಿಟ್ಟಿದ್ದಾವೆ. ಬೇಕಾಗಿರೋ ಕಸ್ಟಮರ್ಸ್ಗೆ ನೋಡಿ ಆ ಥರ ಪ್ಯಾಕಿಂಗ್ ಮಾಡಿ ಎಲ್ಲ ಕೊರಿಯರ್ ಮಾಡಿಕೊಡ್ತೀವಿ. ಇದು ನಮ್ಮ ಆಫೀಸ್ ಸೆಟಪ್ ಆಗಿದೆ ಸರ್. ಆ ಕಡೆ ಫಾರ್ಮ್ ಇದೆ, ಬನ್ನಿ ನೋ ಬನ್ನಿ ಹೋಗೋಣ ಫಾರ್ಮ್ ಹತ್ರ. ಕೋಳಿಗಳನ್ನ ಯಾವ ಥರ ಸಾಕಾಣಿಕೆ ಮಾಡ್ಕೋಬೇಕು, ಮರಿಗಳು ಒಂದು ತಿಂಗಳಾದಮೇಲೆ ಮ್ಯಾನೇಜ್ಮೆಂಟ್ ನಾವು ಯಾವ ಥರ ಮಾಡ್ತಾ ಇದೀವಿ ಅಂತೆಲ್ಲ ತೋರಿಸ್ಕೊಡ್ತೀವಿ. ಇವೆಲ್ಲ ನಮ್ಮಲ್ಲಿ ಏನಾದರೂ ಇದಾವೆ, ಇವೆಲ್ಲ ಪೇರೆಂಟಲ್ ಬ್ರೀಡ್ ಸರ್. ಕೋಳಿಗಳು ನೋಡ್ಬೋದು, ದೊಡ್ಡ ಕೋಳಿಗಳೆಲ್ಲ ಇದ್ದಾವೆ. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಮರಿಗಳು ಕೂಡ ಇದ್ದಾವೆ ನೋಡಿ ಸರ್. ಚಿಕ್ಕ ಮರಿಗಳು ಇದ್ದಾವೆ, ದೊಡ್ಡ ಕೋಳಿ ಮೊಟ್ಟೆ ಇಡ್ತಕ್ಕಂಥ ಕೋಳಿಗಳು ಇದ್ದಾವೆ. ಅದಕ್ಕಂದ್ರೆ ನೋಡಿ ಚಿಕ್ಕ ಮರಿಗಳು ನೋಡಿ ಈ ಕಡೆ ಬಿಟ್ಟಿದ್ದೀವಿ. ಈ ಥರ ಒಂದು ಸಪ್ರೇಟ್ ಸ್ವಲ್ಪ ಸೆಗ್ಮೆಂಟ್ ಮಾಡಿಕೊಂಡ್ರೆ ತೀರಾ ಸಣ್ಣ ಮರಿ ಅಂದ್ಕೊಳ್ಳಿ, ಅದರಲ್ಲಿರೋ ಹುಂಜಗಳು ಏನು ಮಾಡ್ತದೆ ತುಳಿದು ಬಿಟ್ಟು ಸಾಯಿಸ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸಣ್ಣ ಪ್ರಮಾಣ ಇರೋವೆಲ್ಲ ಒಂದು ಕಡೆ, ಒಂದು ಏಜ್ ಆದಮೇಲೆ ಒಂದು ಮೂರು ತಿಂಗಳು ಆಗೋದ್ಮೇಲೆ ಇದ್ರಲ್ಲಿ ಬೆರೆಸ್ಬಿಡ್ತೀವಿ ಮರಿಗಳನ್ನ. ನೋಡ್ಕೋಬೋದು ನೀವು. ಇದರಲ್ಲೆಲ್ಲ ಒಂದು ಎರಡು ಬ್ಯಾಚ್ ಮರಿಗಳೆಲ್ಲ ಇದ್ರಲ್ಲಿ ಬಿಟ್ಟಿದ್ದೀವಿ ಸರ್ ಕಂಪ್ಲೀಟು. ಇದಕ್ಕೆ ಏನು ಮಾಡ್ತಾ ಇದೀವಿ ಅಂದರೆ ನಾವು ನೋಡಿ, ಇದು ಬ್ರಾಯ್ಲರು ಫಿನಿಷರ್ ಫೀಡ್ ಸರ್ ಇದು. ಮತ್ತು ಒಂದು ಟೈಮ್ ಏನು ಮಾಡ್ತೀವಿ ಅಂದರೆ ಸಜ್ಜೆ ಕೊಡ್ತೀವಿ. ಸಜ್ಜೆ ಪ್ಲಸ್ಸು ಬ್ರಾಯ್ಲರ್ ಫಿನಿಷರ್ ಫೀಡ್ ಎರಡೂ ಕೊಡ್ತೀವಿ. ಯಾಕಂದರೆ ಮರಿಗಳಿಗೆ ಫೀಡ್ ಅನ್ನೋದು ಕಮ್ಮಿ ಮಾಡ್ತಾ ನಾರ್ಮಲ್ ಮೇವು ಅನ್ನೋದು ಇಂಪ್ರೂವ್ ಮಾಡ್ತಾ ಹೋಗ್ತಾ ಇದ್ದೀವಿ ಸರ್. ಸರ್ ಕೋಳಿ ಸಾಕಾಣಿಕೆ ಮಾಡಬೇಕಂದ್ರೆ ಏನಿಲ್ಲ ಸರ್, ಸಿಂಪಲ್ ಒಂದು ಮೂರು ನಾಲ್ಕು ಸ್ಟೆಪ್ಸ್ ಇರುತ್ತೆ, ಏನಿಲ್ಲ ಬೇಸಿಕ್ಕು. ನಿಮ್ಗೆ ಆಲ್ರೆಡಿ ಅನುಭವ ಇದ್ದರೆ ಇರೋದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಮುಂದೆ ಕಡೆ ಹೋಗ್ಬೋದು. ಅನುಭವ ಇಲ್ಲ ಏನಿಲ್ಲ ಅಂದರೆ ಜಸ್ಟ್ ಮಾರ್ಕೆಟಾಗಿ ಬೇರಾಗಿ ಹೋಗಿ ಪ್ಯೂರ್ ನಾಟಿ ಕೋಳಿ ಒಂದು ಸಾಕ್ಬೋದು ಸರ್. ತಳಿಗಳು ಒಂದು ಪಂದಿ ಜಾತಿ ಸಾಕ್ಬೋದು. ನಾಟಿ ಕೋಳಿಗೆ ಪಂದಿ ತಳಿ ಇರೋಷ್ಟು ಡಿಮ್ಯಾಂಡ್ ಯಾವುದಕ್ಕೂ ಇಲ್ಲ.
ಅದರಲ್ಲಿ ಯಾವುದೋ ಒಂದು ಬ್ರೀಡ್ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದು ಇಟ್ಕೊಳ್ಳೋದು. ಅದಕ್ಕೆ ಲಸೋಟಾ ವ್ಯಾಕ್ಸಿನ್ ಒಂದು ಮಾಡ್ಕೊಂಡ್ರೆ ಸಾಕು, ಫ್ಯೂಚರಲ್ಲಿ ರೋಗಗಳು ಬರ್ದಿರೋ ತಡೆಗಟ್ಟುತ್ತೆ ಬೇಸಿಕ್ಕಾಗಿ. ಅದರಲ್ಲಿ ಮೊಟ್ಟೆಗಳು ಬಂದಿರೋ ಮೊಟ್ಟೆಗಳನ್ನ ನಾವಾದರೆ ಏನಾದರೂ Incubator ಪ್ರೊವೈಡ್ ಮಾಡ್ತಾ ಇದೀವೋ ಅದರಲ್ಲಿ ಇಟ್ಕೊಂಡು ಮರಿಗಳು ಎಬ್ಬಿಸ್ಕೊಳ್ಳೋದು. ಇದನ್ನು ಮೇಂಟೆನೆನ್ಸ್ ಎಲ್ಲ ತುಂಬ ಸಿಂಪಲ್ ಆಗಿರುತ್ತೆ, ಈಸಿಯಾಗಿರುತ್ತೆ. ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀವಿ. ಏನಂದರೆ ಏನಿಲ್ಲ ಸರ್, ಕೋಳಿ ಫಾರ್ಮಿಂಗ್ ಮಾಡೋವಾಗ ಬೇಸಿಕ್ಕು ಹೊರಗಡೆ ಎಲ್ಲ ಫೆನ್ಸಿಂಗ್ ಇಂಪಾರ್ಟೆಂಟ್ ಸರ್. ಏನಕ್ಕೆ ಅಂದರೆ ಬೇರೆ ನಾಯಿ ಆಗಿರ್ಬೋದು, ಮುಂಗ್ಸಿ ಆಗಿರ್ಬೋದು, ಹಾವು ಆಗಿರ್ಬೋದು, ಹದ್ದಾಗಿರ್ಬೋದು, ಯಾವುದಕ್ಕೆ ಆಗಲಿ ಸೇಫ್ಟಿ ಇಂಪಾರ್ಟೆಂಟ್ ಇರುತ್ತೆ. ಎರಡನೇದು ಮಳೆಗಾಗಿರ್ಬೋದು, ಚಳಿಗೆ ಬಿಸಿಲಿಗೆ ಸಿಗದಿರ ಇಂಥ ಒಂದು ಶೆಲ್ಟ್ರು ಇಲ್ಲ ಒಂದು ಗಿಡ ಮರ ಇಂಥದ್ದೊಂದು ಇದ್ದರೆ ನಿಮಗೆ ಆರಾಮಾಗಿ ಅನುಕೂಲ ಆಗಿಬಿಡುತ್ತೆ ಸರ್. ಕೋಳಿ ಸಾಕಾಣಿಕೆಗೆ ಇಷ್ಟಕ್ಕೆ ಮುಂಚೆ ಏನು ಬೇಡ. ಮೂರನೇದು ಮೇವು ನೀರು ಕರೆಕ್ಟ್ ಟೈಮ್ ಕೊಟ್ಕೊಂಡು ನೋಡಿಕೊಂಡ್ರೆ ಯಾವುದೇ ರೋಗ ಬರಲ್ಲ, ಲಾಭದಾಯಕವಾಗಿ ಮುಂದೆಗಡೆ ಹೋಗ್ಬೋದು ಸರ್. ಇದು ಏನಾದರೆ ಈ ಕೋಳಿ ಇದೆಯೋ ನಮ್ಮ ಫಾರ್ಮಲ್ಲಿ ಇರ್ತಕ್ಕಂಥ ಪಂದ್ಯತಳಿ ಕೋಳಿ ಸರ್ ಇದು. ಈ ಕೋಳಿಗಳೆಲ್ಲನೂ ಸುಮಾರು ಬೇಸಿಕ್ ಟು ಬೇಸಿಕ್ ಅಂದರೆ ಮೂರು ಸಾವಿರ ಕಮ್ಮಿ ರೇಟಿಗೆ ನಾನು ಬೇಡ ಅಂತ ಕೊಟ್ಬಿಟ್ರೇನು. ಇನ್ನು ಪ್ರೀಮಿಯಂ ಮಾರೋಣ ಅಂದರೆ ಐದು ಸಾವಿರ, ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ಕೂಡ ಮಾರ್ಕೋಬೋದು, ಡಿಪೆಂಡ್ಸ್ ಆನ್ ಮಾರ್ಕೆಟ್. ನೋಡ್ಬೋದು ನೋಡಿ ಎಷ್ಟು ಹೈಟ್ ಇದೆ ಅಂತ. ಈ ಹುಂಜ ಬಂದು ಹತ್ರ ಹತ್ರ ಒಂದು ನಾಲ್ಕು ಕೆ ಜಿ ಈಸಿಯಾಗಿರುತ್ತೆ ಸರ್. ನಾಲ್ಕು ಕೆ ಜಿಯಿಂದ ಐದು ಕೆ ಜಿ ಈಸಿಯಾಗಿ ಬರುತ್ತೆ ಅದು. ಆ ಥರ ಎಲ್ಲದು ನೋಡ್ಬೋದು ನೀವೆಲ್ಲ, ಹೆವಿ ಬಾಡಿ ವೇಟ್ಸ್ ಇದೆ. ಇದು ಪಂದ್ಯತಳಿ ಅಂತಾರೆ. ಪ್ಯೂರ್ ನಾಟಿ ಅಂದರೆ ಒಂದು ಎರಡು ಕೆ ಜಿ, ಒಂದು ಮುಕ್ಕಾಲು ಕೆ ಜಿ ಹಿಂಗೆ ಬರುತ್ತೆ. ಹೆಣ್ಕೋಳಿ ಆದರೆ ಎಷ್ಟು ಬರುತ್ತೆ ಅಂದರೆ ವೆಯ್ಟು ಒಂದು ಒಂದೂವರೆ ಕೆ ಜಿ, ಒಂದು ಮುಕ್ಕಾಲು ಕೆ ಜಿ ಒಳಗಡೆ ಬರುತ್ತೆ ನಾಟಿನಲ್ಲಿ. ಪಂದ್ಯ ಜಾತಿನಲ್ಲಿ ಎರಡೂವರೆ ಕೆ ಜಿ, ಮೂರು ಕೆ ಜಿ ಬರುತ್ತೆ ಹೆಣ್ಕೋಳಿ. ಹುಂಜ ಬಂದು ನಾಲ್ಕು ಕೆ ಜಿ, ಐದು ಕೆ ಜಿ, ಆರು ಕೆ ಜಿವರೆಗೂ ಬರೋ ಚಾನ್ಸಸ್ ಇರುತ್ತೆ. ಡಿಪೆಂಡ್ಸ್ ಸರ್ ಅದು. ನಮ್ಮ ಫಾರ್ಮ್ ಫಾರ್ಮ್ ಹಿಂದೆಗಡೆ ನಮ್ಮ ಫ್ಯಾಕ್ಟ್ರಿ, ಆ ಕಡೆ ಆಫೀಸು, ಇದು ಫಾರಮ್, ಇದು ಫ್ಯಾಕ್ಟ್ರಿ ಸರ್. ಎಲ್ಲೋ ದೂರ ದೂರ ಹೋಗೋ ಅವಶ್ಯಕತೆ ಇಲ್ಲ. ಬನ್ನಿ, ನಮ್ಮ ಫಾ ನಮ್ಮ Incubator ಕ್ವಾಲಿಟಿಗಳಿಗೆ ಯಾವ ಥರ ಯೂಸ್ ಮಾಡ್ತಾ ಇದ್ದೀವಿ, ಯಾಕೆ ಇಷ್ಟು ಧೈರ್ಯವಾಗಿ ನಿಮಗೆ ವ್ಯಾರಂಟಿ ಗ್ಯಾರಂಟಿ ಎಲ್ಲ ಕೊಡ್ತಾ ಇದ್ದೀವಿ ಅಂತ ತೋರಿಸ್ಕೊಡ್ತೀನಿ. ಇನ್ಕ್ಯುಬೇಟರ್ಸನ್ನು ಪ್ರಾಸೆಸ್ ಮಾಡೋದು, ತಯಾರಿ ಮಾಡ್ತಕ್ಕಂಥ ಪ್ರತಿಯೊಂದು ಇಲ್ಲಿ ನಡೀತಾ ಇರುತ್ತೆ ವರ್ಕು. ಇದು ನೋಡೋದಾದ್ರೆ ನೋಡಿ, ಇವೆಲ್ಲ ಫ್ರೇಮ್ಸ್ ಎಲ್ಲ ಟೈಮ್ ಟು ಟೈಮ್ ರೆಡಿ ಮಾಡ್ತಾ ಇರ್ತೀವಿ. ಅದ್ರ ಜೊತೆಯಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಕಂಪ್ಲೀಟ್ ಸೆಟಪ್ ಎಲ್ಲ ಫಿಟ್ ಮಾಡ್ತೀವಿ ಸರ್. ಇದು ನೋಡಿ, ನಿಮಗೆ ಫ್ರಿಕ್ಷನ್ ಫ್ರೀ ಆಗಿರಲಿ ಅಂತ ಹೇಳ್ಬಿಟ್ಟು ಒಂದು ಟ್ರೇಗೆ ನಾಲ್ಕು ಕಡೆನೂ ನಿಮಗೆ ವೀಲ್ಸ್ ಕೊಟ್ಟಿರ್ತೀವಿ. ಏನಕ್ಕಂದರೆ ಇದರಲ್ಲಿ ಮೊಟ್ಟೆಗಳು ಜೋಡಿಸಿದವಾಗ ಮೋಟ್ರಿಗೆ ಎಷ್ಟು ಹೆಚ್ಚಿನ ಸ್ಟ್ರೆಸ್ ಆಗದಿರೋ ಪ್ರತಿಯೊಂದು ಮೊಟ್ಟೆನೂ ಗುಡ್ಗೋ ಥರ ಇರಲಿ ಅಂತ ಹೇಳ್ಬಿಟ್ಟು ಕೆಳಗಡೆ ವೀಲ್ ಅಲೈನ್ಮೆಂಟ್ ಕೊಟ್ಟಿರ್ತೀವಿ. ಇದು ಯಾವ ಥರ ನಿಮ್ಗೆ ಕೆಲಸ ಮಾಡುತ್ತಂದರೆ ನೋಡಿ, ಇದು ಆಲ್ರೆಡಿ ಫಿನಿಶಿಂಗ್ ಆಗಿಬಿಟ್ಟಿದೆ ಸರ್. ಇದು ವರ್ಕ್ ಬಂದುಬಿಟ್ಟು ಟ್ರೇದು ನೋಡ್ಕೋಬೋದು. ಆಲ್ರೆಡಿ ನೋಡಿ, ವೀಲ್ಸ್ ನಾಲ್ಕು ಮೂಲೆಗೆ ನಾಲ್ಕಿದೆ. ಇದು ನಿಮಗೆ ಮೋಟ್ರ್ ಅನ್ನೋದು ಈ ಥರ ಆ್ಯಕ್ಷನ್ ಮಾಡುತ್ತೆ ಸರ್. ಇದು ಹಿಂಗೆ ತಳ್ಕೊಂಡು ನೋಡಿ, ಹಿಂಗೆ ತಳ್ಕೊಳ್ಳುತ್ತೆ. ಇದರೆಲ್ಲ ಮೊಟ್ಟೆಗಳು ಜೋಡಿಸಿರ್ತೀವಿ. ಇದೇನು ಮಾಡುತ್ತೆ ಮೋಟ್ರು ನೋಡಿ, ಈ ಥರ ತಳ್ಳಿ ಮತ್ತು ಈ ಥರ ಎಳ್ಕೊಳ್ತಾ ಇರುತ್ತೆ ಅದಷ್ಟು ಆಟೋಮೆಟಿಕ್ಕಾಗಿ. ಅದೆಲ್ಲ ನಾವೆಲ್ಲ Incubator ಸೆಟಪ್ ಮಾಡಿರ್ತೀವಿ ಮುಂಚೆನೇ. ಈ ಏನಾದರೆ ಫ್ರೇಮ್ಸ್ ಆಗಿದೆ ಇವೆಲ್ಲ ಇವೆಲ್ಲ ಪ್ಯೂರ್ ಟೀಕ್ವುಡ್ಡಿಂದ ಮಾಡಿರೋದು ಸರ್. ನೋಡ್ಕೋಬೋದು. ಟೀಕ್ವುಡ್ ಅಂದರೆ ಯಾವ ಥರ ಕಂಡಿಡ್ಕೋಬೇಕಂದ್ರೆ ನೋಡಿ, ಡ್ಯೂಯಲ್ ಕಲರು, ಡ್ಯೂಯಲ್ ಟೋನ್ ಇರುತ್ತೆ. ಇಲ್ಲೊಂದು ಕಲರ್ ಇದೆ ವುಡ್ಡು, ಇಲ್ಲೊಂದು ಕಲರ್ ಇದೆ. ಈ ಥರ ಡ್ಯೂಯಲ್ ಕಲರ್ ಬರುತ್ತೆ. ನಮ್ಮ ಬೇವಿಂದ ಇಂಥದ್ದೆಲ್ಲನೂ ಇಂಥ ಕಲರ್ಸ್ ಬರಲ್ಲ ಸರ್. ನೋಡೋಷ್ಟ್ರೊಳಗಡೆ ಗೊತ್ತಾಗುತ್ತೆ ಫಿನಿಶಿಂಗು. ಅದ್ರ ರಿಲೇಟೆಡು ವುಡ್ ಮೆಟೀರಿಯಲ್ ಎಲ್ಲ ಈ ಕಡೆ ಇದೆ, ಇದರ ರಿಲೇಟೆಡ್ ಫ್ರೇಮ್ಸ್ ಎಲ್ಲ ಇಲ್ಲಿದೆ. ಮತ್ತು ಇವಾಗ ನಿಮಗಾದ್ರೆ ಇನ್ಕ್ಯುಬೇಟರ್ಸ್ ಪ್ಯಾಕ್ ಮಾಡಿ ಕಳಿಸಿದವಾಗ ಸೇಫ್ಟಿ ಮೆಜರ್ಸ್ಗಾಗಿ ನೋಡಿ ಇಂಥ ಮೆಟೀರಿಯಲ್ ಯೂಸ್ ಮಾಡ್ತೀವಿ. ಇದು paper cut paper pieces sir. ನಮ್ಗೆ ಏನಾದರೂ ದಾಳಂಬ್ರಿ ಆಗಿರ್ಬೋದು, ಆಪಲ್ ಆಗಿರ್ಬೋದು, ಇಂಥವೆಲ್ಲ ಪ್ಯಾಕಿಂಗ್ ಮಾಡಲಿಕ್ಕೆ ಯೂಸ್ ಮಾಡ್ತಕ್ಕಂಥ ಇಂಥ ಕಟ್ ಪೇಪರ್ ಪೀಸಸ್ ಹಾಕ್ತೀವಿ. ಏನಕ್ಕಪ್ಪ ಅಂದರೆ ಇದು ಕಾಸ್ಟ್ಲಿ ಸರ್ ಪೇಪರು, ಅದನ್ನು ಹಾಕ್ತಾ ಇದೀವಿ. ಏನಕ್ಕಪ್ಪ ಅಂದರೆ Incubator ನಿಮ್ಗೆ ಕಳಿಸಿದವಾಗ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿ ಸೆಕ್ಯೂರ್ ಆಗಿ ಬರಬೇಕು. ಮಧ್ಯದಾರಿಯಲ್ಲಿ ಪಾರ್ಟ್ಸ್ ಎಲ್ಲ ಕಿತ್ತೋಗಿ ನಿಮ್ಗೆ Incubator ಎಲ್ಲ ಡ್ಯಾಮೇಜ್ ಆಗಿ ಬರಬಾರ್ದು ಅನ್ನೋ ಉದ್ದೇಶದಿಂದ ಇಂಥ ಮೆಟೀರಿಯಲ್ ಎಲ್ಲ ಯೂಸ್ ಮಾಡ್ತಾ ಇದೀವಿ ಸರ್. ಇನ್ನು ನಮಗೆ ಈ ಕಡೆ ಮೇಲ್ಗಡೆ ನೋಡ್ಕೊಳ್ಳೋದಾದರೆ ಆಲ್ರೆಡಿ ರೆಡಿಯಾಗಿ ಇಟ್ಟಿರ್ತಕ್ಕಂಥ ಇನ್ಕ್ಯುಬೇಟರ್ಸ್ ಎಲ್ಲ ಈ ಕಡೆ ಇದ್ದಾವೆ ಸರ್. ಇವೆಲ್ಲ ಎಂಬತ್ತು ಮೊಟ್ಟೆವೆಲ್ಲ ನೀವು ನೋಡ್ಬೋದು, ಎಷ್ಟೊಂದು ಇನ್ಕ್ಯುಬೇಟರ್ಸ್ ಎಲ್ಲ ಈ ಕಡೆ ಜೋಡಿಸಿದ್ದೀವಿ. ಅದಾದಮೇಲೆ ಹಿಂದೆಗಡೆ ಎಲ್ಲ ಇನ್ಕ್ಯುಬೇಟರ್ಸ್ ಇದ್ದಾವೆ ಸರ್. ಇವೆಲ್ಲ ಅರ್ಧ ಮುಕ್ಕಾಲೆಲ್ಲ ಪ್ರಾಸೆಸಿಂಗ್ ಆಗಿದೆ ನೋಡಿ. ಇವೆಲ್ಲ ಒನ್ ಸಿಕ್ಸ್ಟಿ ಇದೆ, ಏಯ್ಟಿ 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 ಇವೆಲ್ಲ ಫಿನಿಶಿಂಗ್ ಆಗಿಬಿಟ್ಟಿದೆ. ಈ ರೆಡಿ ಟು ಸೇಲು. ಇದೇನೆಲ್ಲ ಈ ಕಟ್ ಪೇಪರ್ ಪೀಸಸ್ ಎಲ್ಲ ಹಾಕಿ ರೆಡಿ ಮಾಡಿ ಪ್ಯಾಕ್ ಮಾಡಿ ಇಡ್ತೀವಿ. ಬುಕ್ಕಿಂಗ್ ಮಾಡ್ಕೊಂಡವ್ರಿಗೆ ಹಂಗಂಗೆ ಹೊರಟೋಗುತ್ತೆ. ಅಲ್ಲಿ ಆಫೀಸಲ್ಲಿರೋವೆಲ್ಲ ಡೈರೆಕ್ಟಾಗಿ ಬರ್ತಕ್ಕಂಥ ಕಸ್ಟಮರ್ಸ್ಗೆ ಅಲ್ಲಿಂದ ಕೊಟ್ಬಿಡ್ತೀವಿ ಸರ್. ನಾವಾದರೆ ಸರ್ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದವಾಗ ಒಂದು ಎರಡು ಮೂರು ಐದು Incubator ಸ್ಟಾರ್ಟ್ ಮಾಡಿಕೊಂಡು ಪಕ್ಕದಲ್ಲಿರೋ ಊರವ್ರು ಕೊಡ್ತಾ ಇದ್ದಿದ್ದು. ಇವಾಗ ನೋಡೋದಾದರೆ ಇಷ್ಟಿಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಇನ್ಕ್ಯುಬೇಟರ್ಸ್ ರೆಡಿ ಮಾಡಿ ಆಲ್ ಓವರ್ ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳ್ನಾಡು ಯಾವುದೇ ಮೂಲೆಗಾಗಲಿ ಬಿಡಿ ಟ್ರಾನ್ಸ್ಪೋರ್ಟೇಷನ್ ಮಾಡೋ ಫೆಸಿಲಿಟಿ ನಮ್ಮ ಹತ್ರ ಇದೆ. ಈಗ ಇದರಲ್ಲಿ ನಮಗೆ ಬರ್ತಕ್ಕಂಥ ಬೇಸಿಕ್ದು ಎಂಬತ್ತು ಮೊಟ್ಟೆದು, ಅದು ಬಿಟ್ಟರೆ ನೂರ ಅರವತ್ತು ಮೊಟ್ಟೆ ಎರಡು ಕೆಪಾಸಿಟಿ ಆಫ್ Incubator ಸಿಗುತ್ತೆ ನಮ್ಮಲ್ಲಿ. ಎಂಬತ್ತು ಮೊಟ್ಟೆದಾದರೆ ನಿಮಗೆ ಏಳುವರೆ ಸಾವಿರ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೊಟ್ಟಿರ್ತೀವಿ ಸರ್. ಒಂದು temperature controlling sensor meter extra ಕೊಡ್ತೇವೆ. ಅದು ಬಿಟ್ಟರೆ ನೂರ ಅರವತ್ತು ಮೊಟ್ಟೆದು ಬರುತ್ತೆ, ಅದ್ರ ಬೆಲೆ ಹತ್ತುವರೆ ಸಾವಿರ ಆಗುತ್ತೆ. ಮೂರು ವರ್ಷ ವ್ಯಾರಂಟಿ ಕೊಡ್ತೇವೆ. ಜೊತೆಯಲ್ಲಿ ಟೆಂಪ್ರೇಚರ್ ಕಂಟ್ರೋಲಿಂಗ್ ಸೆನ್ಸಾರ್ ಒಂದು, ಮೋಟ್ರ್ ಒಂದು, ಅಡಾಪ್ಟರ್ ಒಂದು, ಬಲ್ಬ್ ಒಂದು ಇಷ್ಟು ಎಕ್ಸ್ಟ್ರಾ ಬರುತ್ತೆ ಸರ್. ಯಾಕೆ ಇಷ್ಟಿಷ್ಟು ವರ್ಷಗಳು ನಾವು ಗ್ಯಾರಂಟಿ ಕೊಡ್ತಾ ಇದೀವಿ ಅಂದರೆ ಇದು ಬ ತರಿಸ್ತಾ ಇರೋದೆಲ್ಲ ಹೈಲಿ ಕ್ವಾಲಿಟಿ ಡೈರೆಕ್ಟ್ ಕಂಪ್ನಿಯಿಂದ ತರಿಸ್ತಾ ಇದ್ದೀವಿ. ಏನಾದರೂ ಪ್ರಾಬ್ಲಮ್ ಆದರೆ ನಾವು ಅವ್ರಿಗೆ ಬ್ಲೇಮ್ ಮಾಡ್ತೀವಿ. ಅದಕ್ಕಾಗಿ ನಾವು ಡೈರೆಕ್ಟ್ ಕಂಪ್ನಿಗಳಿಂದ ಒರಿಜಿನಲ್ ಕ್ವಾಲಿಟಿ ತರಿಸ್ತಾ ಇದೀವಿ ಸರ್. ನೋಡಿ, ಈ ಥರ ಅಂಡರ್ ಪ್ರಾಸೆಸ್ ಇರ್ತಕ್ಕಂಥ Incubator ಇದು. ಇನ್ನು ಮೀಟರ್ ಫಿಟ್ಟಿಂಗ್ ಆಗ್ತಾ ಇದೆ. ಇನ್ನು ಒಳಗಡೆ ನೋಡ್ಕೋಬೋದು, ಇದು ನೂರ ಅರವತ್ತು ಮೊಟ್ಟೆ ಕೆಪಾಸಿಟಿ Incubator. ಇನ್ನು ಫುಲ್ ಫ್ಲೆಶ್ ಆಗಿ ರೆಡಿ ಆಗಿಲ್ಲ, ಇನ್ನು ರೆಡಿ ಆಗಿ ಟೆಸ್ಟಿಂಗ್ ಆಗಿ ಹೊರಗಡೆ ಬರುತ್ತೆ ಇದು. ನೆಕ್ಸ್ಟ್ ವಿಷಯ, ನಾವು ಥರ್ಮೋಕೋಲ್ ಪ್ರಿಫರ್ ಮಾಡ್ತಾ ಇದೀವಿ ಸರ್ Incubator ರಿಲೇಟೆಡ್ ವಿಷಯಕ್ಕೆ. ಏನಕ್ಕಪ್ಪ ಥರ್ಮೋಕೋಲ್ ರಿಲೇಟೆಡ್ ಪ್ರಿಫರ್ ಮಾಡೋದಂದರೆ ರಿಸಲ್ಟ್ ಸರ್. ಬೇಸಿಕ್ಕಾಗಿ Incubator ನಾವು ತಗೊಳ್ಳೋದೇ ರಿಸಲ್ಟ್ ಪರ್ಪಸ್ಸು. ನಿಮಗೆ ಅರವತ್ತರಿಂದ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ರಿಸಲ್ಟ್ ತಗೋಬೇಕು ಅಂದರೆ ಫಸ್ಟ್ Incubator ಅನ್ನೋದು ಹೀಟ್ ಕಾಪಾಡಬೇಕು. ನಾಲ್ಕು ಮೂಲೆಗೆ ಒಂದೇ ಥರ ಹೀಟನ್ನ ಸ್ಪ್ರೆಡ್ ಮಾಡೋ ಕೆಪಾಸಿಟಿ ಇರಬೇಕು. ನಾವು ಪ್ಲೇವುಡ್ಡಲ್ಲಾಗಿರ್ಬೋದು, ಇಲ್ಲ ಫೈಬರು, ಪ್ಲಾಸ್ಟಿಕ್ ಇಂಥವೆಲ್ಲ ತೊಗೊಂಡ್ರೆ ಒಂದು ನಾಲ್ಕು ಮೂಲೆಗೆ ಒಂಥರ ಬ್ಯಾಲೆನ್ಸ್ ಆಗಲ್ಲ ಸರ್. ಅದೆಲ್ಲ ಪ್ಲೇವುಡ್ಡಲ್ಲಾದರೆ ಸಂದುಗಳಲ್ಲಿ ಹೊರ್ಟೋಗುತ್ತೆ. ಪ್ಲಾಸ್ಟಿಕ್ ಫೈಬರ್ ಅಂದರೆ ಅದು ಹೀಟ್ಗೆ ಸ್ಮೆಲ್ ಬಂದು ಮರಿಗಳಿಗೆ ಎಫೆಕ್ಟ್ ಕೊಡುತ್ತೆ. ಥರ್ಮೋಕೋಲ್ ಆ ಥರ ಇರೋದಿಲ್ಲ ಸರ್. ಇದೆಲ್ಲ ಎನ್ವಿರಾನ್ಮೆಂಟ್ ಕ್ಲೈಮೇಟ್ ಕಂಟ್ರೋಲಿಂಗ್ ಅನ್ನೋದು ಇರುತ್ತೆ. ಇವಾಗ ಇದು ನೋಡ್ಬೋದು ನೀವು, ಇದು ಆಲ್ರೆಡಿ ಇನ್ಕ್ಯುಬೇಟರ್ಗೋಸ್ಕರ ನಾವು ತಂದಿಟ್ಕೊಂಡಿರ್ತಕ್ಕಂಥ ಬಾಕ್ಸ್ ಇದು. ಎಷ್ಟು ಗೇಜ್ ಇರುತ್ತೆ ಅಂದರೆ ಈಗ ಈ ಇನ್ಕ್ಯುಬೇಟರ್ನ ನೋಡಿ, ಇದು ಐರನ್ ಪೋಲ್ ಅಲ್ಲ, ಒಡೆ ಒಡೆದು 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 ಇದೇನಂದರೆ ನಿಮಗೆ ಫೈಬರ್ ಬಾಡಿ ಯಾವ ಥರ ಎಗರುತ್ತೋ ಆ ಥರ ಎಗರ್ತಾ ಇರುತ್ತೆ ಸರ್ ಇದು. ಅಷ್ಟೇ ನೋಡಿ, ಆರಾಮಾಗಿ ಹತ್ತು ನಿಂತ್ಕೊಂಡ್ಬಿಟ್ರೇನು ಹೋಗಲ್ಲ ಸರ್ ಇದು. ಏನಂದರೆ ಒಂದೇ ಒಂದು ವಿಷಯ, ಕೋಳಿಗಳ ಹತ್ರ ಇಲಿಗಳ ಹತ್ರ ಬಾಕ್ಸ್ ಇಟ್ಬಿಡ್ಬಾರ್ದು ಸರ್. ಇಟ್ಬಿಟ್ರೆ ಏನಂದ್ರೆ ಸಮಸ್ಯೆ. ಈ ಬಾಕ್ಸ್ ಅದಕ್ಕೋಸ್ಕರನೇ ತಗೊಂಡೆ ನಾನು ನಿಮ್ಮ ಹತ್ರ ತೋರ್ಸೋದಕ್ಕೆ. ನೋಡಿ, ಈ ಥರ ಇಲಿ ಆಗಿರ್ಬೋದು, ಕೋಳಿ ಆಗಿರ್ಬೋದು, ಈ ಥರ ತಿಂದು ತಿಂದು ಹೋಲ್ ಮಾಡಿ ಮಾಡಿ ನೋಡಿ ಗೇಜ್ ಇದೆ ಬಾಕ್ಸು.
ಗೇಜ್ ಇದೆ ಬಾಕ್ಸು, ಕಿತ್ಕೊಳ್ಳೋಕೆ ಕೂಡ ಅಷ್ಟು ಬೇಗನೆ ಆಗೋದಿಲ್ಲ. ಗೇಜ್ ಇದೆ ಬಾಕ್ಸು, ಅಲ್ದಿರ ಇದ್ದರೆ ಹೋಲ್ ಮಾಡಿಬಿಟ್ಟು ಆ ಕಡೆ ತಿಂದ್ಬಿಡುತ್ತೆ. ಕೋಳಿ ಆಗಿರ್ಬೋದು, ಇಲಿ ಆಗಿರ್ಬೋದು. ಇವೆರಡಕ್ಕೂ ಸೇಫ್ಟಿಯಾಗಿ ಇಟ್ಕೊಂಡ್ರೆ ನೀವು ಹತ್ತು ವರ್ಷ ಬಳಸ್ತೀರಾ, ಸಮಸ್ಯೆ ಏನಿಲ್ಲ. ಯಾಕೆಂದರೆ ಅಷ್ಟು ಹೈಲಿ ಮೌಲ್ಡೆಡ್ ಬಾಕ್ಸ್ ಇದು, ಹೈಲಿ ಮೌಲ್ಡೆಡ್ ಬಾಕ್ಸ್ ಆಗಿರ್ತದೆ. ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಸರ್. ಇದು ಬಾಕ್ಸ್ ಗೇಜ್ ವಿಷಯಕ್ಕೆ. ಇನ್ನು ನಿಮಗೆ ವೈರಿಂಗ್ ವಿಷಯ ನೀವು ನೋಡ್ಬೋದು ಸರ್. ಪ್ರತಿಯೊಂದನ್ನು ಕ್ಷುಲ್ಲಕವಾಗಿ ತೋರಿಸ್ತೀನಿ ನಾನು. ಇದು ನಾರ್ಮಲ್ಲು ಮನೆಗೆ ಬಳಸ್ತಕ್ಕಂಥ ವೈರ್ ಸರ್. ಇದು ಮನೆಗೆ ವೈರಿಂಗ್ ಬಳಸ್ತಾರೆ. ಸಿಲ್ಕಾರ್ಡ್ ವೈರು, ಕಮ್ಮಿ ರೇಟಿನ ಬೆಲೆದು ಅಂಥವೆಲ್ಲ ಬಳ್ಸೋಕೆ ಹೋಗಲ್ಲ ಸರ್. ಹೈಲಿ ಕ್ವಾಲಿಟಿ ಇರ್ತಕ್ಕಂಥ ವೈರ್ಸು, ಹೋಲ್ಡರ್ ಸಿಸ್ಟಮ್ಸ್ ನೋಡ್ಬೋದು. ಇವೆಲ್ಲ ಕಂಪ್ನಿಗಳಿಂದ ಗ್ಯಾರಂಟಿಗಳೇ ಇರುತ್ತೆ ಇದಕ್ಕೆಲ್ಲ. ನಿಮ್ಗೆ ಮೆಲ್ಟ್ ಆಗೋದು, ನೀ ಇದೆಲ್ಲ ಪ್ರಾಬ್ಲಮ್ ಬರಲ್ಲ. ಬಲ್ಬ್ ಬೇಗನೆ ಬರ್ನ್ ಆಗೋಂಥ ಚಾನ್ಸಸ್ ಕೂಡ ಇರೋದಿಲ್ಲ. ಫ್ಯಾನ್ ಆಗಿರ್ಬೋದು, ಎಲ್ಲನೂ ಕ್ವಾಲಿಟಿ ಇರುತ್ತೆ. ಪ್ಲಸ್ ಮೋಟ್ರು ನಿಮಗೆ ಎಲ್ಲ ಥರದ್ದು ಕ್ವಾಲಿಟಿ ಇರುತ್ತೆ ಸರ್. ಆ ಜೊತೆಯಲ್ಲಿ ಒಂದೇ ಸಾರಿ ನಾವು ಈ ಥರ ರಾಶಿ ರಾಶಿ ತರಿಸ್ತಾ ಇರೋದ್ರಿಂದ ಇದರಲ್ಲಿ ನಮಗೆ ಕಾಸ್ಟ್ ಕಮ್ಮಿ ಆಗ್ತಾ ಇದೆ. ಆ ಕಾಸ್ಟ್ ಕಮ್ಮಿ ಆಗೋದ್ರಿಂದ ನಿಮಗೇನು ಅಡ್ವಾಂಟೇಜ್ ಕೊಡ್ತಾ ಇದ್ದೀವಿ. ಇದು ನೋಡಿ, ಥರ್ಮೋಕೋಲ್ ಬಾಕ್ಸ್ಗೆ ಹೊರಗಡೆಯಿಂದ ಕವರ್ ಮಾಡ್ತಕ್ಕಂಥ ಟೇಪ್ ರೋಲ್ ಸರ್. ಒಂದೇ ಬಂಡಲ್ ಇದು, ಒಂದೇ. ಇದರಲ್ಲಿ ಏನು ಕಟ್ ಪೇ ಕಟ್ ಪೀಸಸ್ ಇಲ್ಲ. ಇಷ್ಟಿಷ್ಟು ದೊಡ್ಡದು ಕಂಪ್ನಿಗಳಿಂದ ಡೈರೆಕ್ಟಾಗಿ ತರಿಸ್ಕೊಡ್ತಾ ಇದ್ದೀವಿ. ಇನ್ನು ನೀವು ನೋಡ್ಬೋದು ನೋಡಿ ಮೋಟ್ರುಗಳು, ಇದರಲ್ಲಿ ಮೋಟ್ರಸ್ ಇದ್ದಾವೆ ಸರ್. ಪ್ಲಸ್ ಈ ಕಡೆ ನೋಡಿದ್ರೆ ಅಡಾಪ್ಟರ್ಸ್ ಇರುತ್ತೆ, ಈ ಕಡೆ ನೋಡಿದ್ರೆ ವಾಟರ್ ಟಬ್ಸು ಇದಾವೆಲ್ಲ ನಿಮಗೆ ರಾಶಿ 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 ರಾಶಿಗಳು ತರಿಸ್ತಾ ಇರ್ತೀವಿ ಸರ್. ಈ ಥರ ಎಲ್ಲೇ ಆಗಿರ್ಬೋದು, ಯಾವುದೇ ವಿಷಯದಲ್ಲಿ ಆಗಿರ್ಬೋದು, ಕಾಂಪ್ರಮೈಸ್ ಆಗಲ್ಲ. ಅಕಸ್ಮಾತ್ ಇನ್ಕ್ಯುಬೇಟರ್ ಏನಾದರೂ ಮಿಡಿಲಲ್ಲಿ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಬಂದ್ರೆ ಟಕ್ಕಂತ ಒಂದು ಫೋನ್ ಮಾಡಿದ ತಕ್ಷಣ ನಾವೇನಾದರೂ ಕೊರಿಯರ್ ಮಾಡಿಕೊಟ್ಬಿಡ್ತೀವಿ ನಿಮಗೆ. ಈಗ ಸರ್ ಅವರು ನಮ್ಮ ಹತ್ರ ಇನ್ಕ್ಯುಬೇಟರ್ ತೊಗೊಂಡಿದ್ದಾರೆ ಡಿಸೆಂಬರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅವ್ರಿಗೆ ಇವಾಗಾದರೆ ಅವಾಗ ತೊಗೊಂಡಿರೋದು ಇದು ಮೇ ಎರಡು ಸಾವಿರದ ಇಪ್ಪತ್ತೈದು ಸರ್. ಇವಾಗ ಏನೋ ಸ್ವಲ್ಪ ಕಂಪ್ಲೇಂಟ್ ಬಂದಿದೆ ಅಂತ ಇನ್ಕ್ಯುಬೇಟರ್ ತೊಗೊಂಬಂದಿದ್ದಾರೆ. ಅವ್ರು ಮಾತ್ರ ನಾವು ಕೇಳೋಣ ಯಾವ ಥರ ಏನೇನು ಇದು ಪ್ರಾಬ್ಲಮ್ ಫೇಸ್ ಮಾಡಿದ್ರು, ಹೆಂಗೆ ಸಕ್ಸಸ್ ಆಗಿದೆ, ಫೇಲ್ಯೂರ್ ಆಗಿದೆ ಅಂತ. ನಮಸ್ಕಾರ ಸರ್, ಯಾವ ಊರು ಸರ್ ತಮ್ಮದು?
ನಮಸ್ಕಾರ ಸರ್. ಗೌರಿಬಿದನೂರು ತಾಲೂಕು, ಮಂಚೇನಹಳ್ಳಿ ಹೋಗ್ಲಿ ಸರ್.
ಯಾವಾಗ ಸರ್ ತಾವು ಇನ್ಕ್ಯುಬೇಟರ್ ತೊಗೊಂಡಿದ್ದು?
ಡಿಸೆಂಬರ್ ಇಪ್ಪತ್ತ್ಮೂರು
ಎಷ್ಟು ಬ್ಯಾಚ್ ತೆಗೆದಿರಿ ಸರ್ ಮರಿಗಳು?
ಸರ್. ಒಂದು ಎಂಟರಿಂದ ಹತ್ತು ಬ್ಯಾಚ್ ಬಂದಿದೆ.
ಎಂಟರಿಂದ ಹತ್ತು ಬ್ಯಾಚ್ ತೊಗೊಂಡಿದ್ದೀರಾ?
ಹಾಂ,
ಅವಾಗಲಿಂದ ಅಷ್ಟು ಬ್ಯಾಚನ್ನೇ ಇಟ್ಟಿದ್ದು, ಇಲ್ಲಾಂದರೆ ಏನು ಆಫ್ ಮಾಡಿಬಿಟ್ಟಿರಾ, ನಿಲ್ಲಿಸ್ಬಿಟ್ಟು ಎತ್ತಿಟ್ಬಿಟ್ಟಿದ್ರಾ?
ಇಲ್ಲ ಇಲ್ಲ ಇಲ್ಲ, ನಿಲ್ಲಿಸ್ಬಿಟ್ಟಿದ್ದೀವಿ ಸರ್. ಹ್ಞೂ, ನಮಗೆ ಸರ್ ಪರವಾಗಿಲ್ಲ ಸರ್, ಇದೆ.
ಓಕೆ ಸರ್, ಯಾವ ಥರ ಸರ್ ರಿಸಲ್ಟ್? ರಿಸಲ್ಟ್ ಪರವಾಗಿಲ್ಲ, ಚೆನ್ನಾಗಿ ಬರ್ತಾಯಿದೆ.
ಹಾಂ,
ಇವಾಗ ನಿಮಗೆ ಇನ್ಕ್ಯುಬೇಟರ್ ತಗೊಂಡ್ರಲ್ಲ, ಏನಾದರೂ ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ರೆ ಫಸ್ಟಲ್ಲಿ ಸ್ಟಾರ್ಟಿಂಗಲ್ಲಿ ಇನ್ಕ್ಯುಬೇಟರ್ ಇಟ್ಟವಾಗ ಮರಿಗಳು ಬರೋ ಟೈಮಲ್ಲಿ ಏನಾದರೂ ಏನು ಫೇಸ್ ಮಾಡಿದ್ದೀರಿ ಸರ್?
ಫಸ್ಟಲ್ಲಿ ಮಾಡಿದೆ ಮಾಡಿದ್ವಿ. ಅದ್ರ ಬಗ್ಗೆ ಸ್ವಲ್ಪ ಅನುಭವ ಇರಲಿಲ್ಲ. ನಿಮ್ಮದು ಯೂಟ್ಯೂಬ್ ನೋಡಿಕೊಂಡು ಯಾವ ಥರ ನೀರು ಮತ್ತು ಮೇಂಟೆನೆನ್ಸು, ಟೆಂಪ್ರೇಚರು, ಮೊಟ್ಟೆ ಯಾವ ಥರ ಇಡಬೇಕು ಅದೆಲ್ಲ ನೋಡಿಕೊಂಡು ಮತ್ತು ಎಲ್ಲ ಇದು ಮಾಡ್ಕೊಂಡು ಒಂದು ಎರಡು ಬ್ಯಾಚ್ ಸ್ವಲ್ಪ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಆಯಿತು.
ಹ್ಞೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಹ್ಞೂ ಎಷ್ಟೆಷ್ಟು ಪರ್ಸೆಂಟೇಜ್ವರೆಗೂ ತೆಗ್ದಿದ್ದೀರಾ ಸರ್ ಮರಿಗಳು?
ಅಲ್ಲಿಂದ ಆಮೇಲೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಯಿತು ಸರ್. ಎಂಬತ್ತರಲ್ಲೇ ಒಂದು ಅರವತ್ತೈದು ಎಪ್ಪತ್ತವರೆಗೂ ಬಂದಿದ್ದಾವೆ.
ಅರವತ್ತೈದರಿಂದ ಎಪ್ಪತ್ತವರೆಗೂ ಎಂಬತ್ತು ಮೊಟ್ಟೆ ಇಟ್ಟಿದ್ರೆ ನಿಮ್ಗೆ ಬಂದಿದೆ.
ಹಾಂ
ನಾರ್ಮಲ್ ಅದು ಹತ್ತು ಮೊಟ್ಟೆ ಎಲ್ಲನೂ ಎಕ್ಯಾಂಡ್ಲಿಂಗ್ ಎಕ್ಯಾಂಡ್ಲಿಂಗಲ್ಲಿ ಹೋಗೋದಾಗಿರ್ಬೋದು, ಮರಿ ಹೊಡ್ಕೊಂಡು ಬರಲಾರ್ದೆ ಎನರ್ಜಿ ಸಾಕಾಗ್ದಿರೋ ಸತ್ತೋಗೋದಾಗಿರ್ಬೋದು ಒಳಗಡೆ, ಇದು ಕಾಮನ್ ಸರ್.
ಹಾಂ ಹಾಂ
ಒಂದು ಟೆನ್ ಪರ್ಸೆಂಟು ಟ್ವೆಂಟಿ ಪರ್ಸೆಂಟ್ ಆಗುತ್ತೆ ಅದು ಕಾಮನ್ನು. ನಿಮಗೆ ಎಂಬತ್ತರಿಂದ ಎಂಬತ್ತು ಮೊಟ್ಟೆಯಿಂದ ಅರವತ್ತೈದು ಎಪ್ಪತ್ತು ಬಂದಿದ್ದು ಗುಡ್ ರಿಸಲ್ಟ್ ಸರ್ ಅದು.
ಹಾಂ
ಆ್ಯಕ್ಚುಲಿ ನಮ್ಮ ಎಕ್ಸ್ಪೆಕ್ಟೇಷನ್ ಗೊತ್ತಾ, ನೂರು ಮೊಟ್ಟೆಗೆ ಐವತ್ತು ಮರಿ ಬರಲಿ ಮಿನಿಮಮ್ ಸಾಕು.
ಹಾಂ
ಕೋಳಿ ರೊಟೇಷನ್ ಅನ್ನೋದು ಬೆಳೀತಾ ಹೋಗುತ್ತೆ, ಮೊಟ್ಟೆಗಳು ಅನ್ನೋದು ಅಧಿಕವಾಗಿ ಬರ್ತಾ ಇರುತ್ತೆ. ಇನ್ಕ್ಯುಬೇಟ್ರಲ್ಲಿ ಇಡ್ತಾ ಇರ್ತೀವಿ, ಮತ್ತೆ ಕೋಳಿ ಮೊಟ್ಟೆಗೆ ಬರುತ್ತೆ.
ಹ್ಞೂ
ಕಾವು ಕೂತ್ಕೊಂಡು ಅದು ನಾಲ್ಕು ತಿಂಗಳು ಟೈಮ್ ವೇಸ್ಟ್ ಮಾಡ್ತಕ್ಕಂಥದ್ದು ಇಂಥದ್ದೇನು ಇರೋದಿಲ್ಲ. ಅದರಿಂದ ಉಪಯೋಗ ಆಗುತ್ತೆ ಸರ್, ಚೆನ್ನಾಗಿದೆ. ನಿಮ್ಮ ರಿವ್ಯೂ ಕೂಡ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಇವಾಗ ಬಂದ್ರಲ್ವಾ, ಇವಾಗ ಆಫ್ ಮಾಡಿದ್ರಲ್ಲ ಇನ್ಕ್ಯುಬೇಟ್ರು, ಮತ್ತೆ ಆನ್ ಮಾಡಿದಾಗ ನಿಮಗೆ ರೀಸ್ಟಾರ್ಟ್ ಆಗಲಿಲ್ಲ,
ಹಾಂ ಇಲ್ಲ ಆಗಲಿಲ್ಲ ಸರ್, ಸರ್ವಿಸ್ ಮಾಡಿಸ್ಬೇಕಾಯ್ತು. ಈ ಟೆಂಪ್ರೇಚರು ಅದೆಲ್ಲ ಒಂದು ಆರು ತಿಂಗಳು ನಿಲ್ಲಿಸ್ಬಿಟ್ಟಿದ್ದೀವಿ ನಾವು, ಬೇರೆ ಕೆಲಸದಿಂದ ಎತ್ತಿಟ್ಟಿದ್ವಿ, ಮತ್ತು ಸರ್ವಿಸ್ ಮಾಡ್ಸೋಣ ಅಂತ ಬಂದಿದ್ವಿ.
ಸರ್ವಿಸ್ ಮಾಡಿಸ್ಬೇಕಾಗಿತ್ತು. ಆರು ತಿಂಗಳು ನಿಲ್ಲಿಸಿತ್ತು ಬಿ ಎತ್ತಿ ಬಿಡಿ. ಓಕೆ ಓಕೆ ಸರ್, ಓಕೆ. ಇವಾಗ ನೋಡಿದ್ರೆ ಸರ್ ನೀವು ಹತ್ರ ಹತ್ರ ಒಂದೂವರೆ ವರ್ಷ ಮೇಲೆ ಆಗಿದೆ ಸರ್ ನೀವು ತಗೊಂಡು.
ಹಾಂ ಹಾಂ
ನೋಡಿ ಸರ್, ಈಗ ಈ ಥರ ಇದೆ ಇದು ಇನ್ಕ್ಯುಬೇಟರ್ ಕಂಡೀಷನ್ ಬಂದು. ಆ್ಯಕ್ಚುಲಿ ಸಾರ್ ಅವರು ಒಂದು ವರ್ಷ ಒಂದೂವರೆ ವರ್ಷ ಆಗಿದ್ರೂ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ದಿದ್ರೆ ನಾವೇನಂತ ರೆಕಮೆಂಡ್ ಮಾಡೋದು, ನಾವಾದರೆ ಇನ್ಕ್ಯುಬೇಟರ್ ಯಾವ ಕೊಟ್ಟವಾಗ ಯಾವ ಥರ ಇರುತ್ತೋ ಆ ಥರನೇ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಈ ಥರ ಸ್ವಲ್ಪ ಡಸ್ಟ್ ಇದ್ರೇನು ಒಂದು ಡೆಟಾಲ್ ವಾಟ್ರಿಂದ ಕ್ಲಾತನ್ನು ಹಿಂಡ್ಕೊಂಡ್ಬಿಟ್ಟು ನೀಟಾಗಿ ಇದೆಲ್ಲ ಥರ್ಮೋಕೋಲ್ ಗೋಡೆ ಎಲ್ಲ ಒರೆಸ್ಕೊಂಡು ಇದೆಷ್ಟು ಬಂದಿರೋದಕ್ಕೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದರೆ ನಮಗೇನು ಇಂಥ ಹಿಂಗೆ ಕೂಡ ಆಗಲ್ಲ, ಹಾಗೆ ಇರುತ್ತೆ ಒರಿಜಿನಲ್ ಕಂಡೀಷನಲ್ಲಿ. ಚೆನ್ನಾಗಿ ಎಷ್ಟು ದಿನ ಆದರೆ ಹೈಜೀನ್ ಕ್ವಾಲಿಟಿನಾಗ ಮೇಂಟೈನ್ ಮಾಡ್ತೀರಾ ಸರ್ ನೀವು, ಅವಾಗವರೆಗೂ ನಂಬರ್ ಒನ್ ಆಗಿ ರಿಸಲ್ಟ್ ಬರುತ್ತೆ. ಅಕಸ್ಮಾತ್ ನಿಮ್ಗೇನಾದರೂ ಮಧ್ಯದಲ್ಲಿ ಏನಾದರೂ ಮರಿಗಳು ಬಂದಿಲ್ಲ ನಿಂತೋಯ್ತು ಅನಿಸ್ತು ಅಂದ್ಕೊಳ್ಳಿ, ಒಂದು ಮಾತು ಕಾಲ್ ಮಾಡಿ ನಮಗೆ. ನಾವು ಅದು ಬಾಕ್ಸ್ ಏನಾದ್ರು ಚೇಂಜ್ ಮಾಡಬೇಕಂದ್ರೆ ಸಾವಿರದ ಎಂಟುನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ ಬಾಕ್ಸ್ಗೆ. ನಿಮ್ಗಿರೋ ಮೆಟೀರಿಯಲ್ ಎಲ್ಲ ಅದರಲ್ಲಿ ಇಟ್ಟು ಇದೆಲ್ಲ ನೀಟಾಗಿ ಇದೆಲ್ಲ ರೆಸ್ಟೆಲ್ಲ ರಿಮೂವ್ ಮಾಡಿ ರೆಡಿ ಮಾಡಿ ಕೊಡ್ತೀವಿ. ಎಕ್ಸ್ಟ್ರಾ ಏನು ಚಾರ್ಜ್ ಮಾಡೋಕ್ಕೆ ಹೋಗಲ್ಲ. ಅಕಸ್ಮಾತ್ ನಿಮ್ಗೆ ಏನಾದರೂ ಬಸ್ಸಲ್ಲಿ ಕೊಡಬೇಕು ಅಥವಾ ಕೊರಿಯರ್ ಮಾಡಬೇಕಂದ್ರೆ ಚಾರ್ಜಸ್ ಎಕ್ಸ್ಟ್ರಾ ತೊಗೊತೀವಿ ಅದ್ರ ರಿಲೇಟೆಡ್ ಆ ಥರ ಸರ್.
ಸರಿ ಸರ್.
ಸರ್ ಸ್ಯಾಟಿಸ್ಫೈ ಆಗಿದ್ದಾರಾ ಸರ್ ಇನ್ಕ್ಯುಬೇಟ್ರಿಂದ?
ಹಾಂ ಆಗಿದ್ದೀವಿ ಸರ್.
Thank you.
ಇಲ್ಲಿವರೆಗೂ ಒಟ್ಟು ಎಷ್ಟು ಮರಿ ತೆಗ್ದಿದ್ದೀರಾ ಸರ್?
ಸರ್ ಇಲ್ಲಿವರೆಗೂ ಒಂದು ನಾನ್ನೂರಿಂದ ಐನೂರು ಮರಿ ಬಂದಿದೆ. ನಾವೇ ನಿಲ್ಲಿಸ್ಬಿಟ್ಟಿದ್ದೀವಿ ಕೆಲಸ, ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟು ಇದು ನಿಲ್ಲಿಸ್ಬಿಟ್ಟಿದ್ದೀವಿ. ಮತ್ತೆ ಈಗ ಸ್ಟಾರ್ಟ್ ಮಾಡೋದಕ್ಕೆ ಇದು ಮಾಡ್ತಾ ಇದ್ದೀವಿ.
ಓಕೆ ಸರ್, ಧನ್ಯವಾದಗಳು ಸರ್. ಇನ್ನು ಫೈನಲ್ ಆಗಿ ನಾನು ಹೇಳೋದು ಏನು ಅಂದರೆ ಸರ್, ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಬರುತ್ತೆ. ನಮಗೆ ಎಷ್ಟು ಗ್ಯಾರಂಟಿ ಅಂದರೆ, ಒಂದು ವೇಳೆ ನಿಮಗೆ ರಿಸಲ್ಟ್ ಬರಲಿಲ್ಲ ಅಂದರೆ ನಾವು ಕ್ಯಾಶ್ ಬ್ಯಾಕ್ ಕೊಟ್ಟು ಬಿಡ್ತೀವಿ ಅಂತ ಹೇಳೋಷ್ಟು ಕಾನ್ಫಿಡೆನ್ಸ್ ನಮಗಿದೆ. ಅಲ್ದಿರೋದ್ರೆ ಸೊಸೈಟಿ ಬಗ್ಗೆ ಗೊತ್ತಿರೋದೆ, ಅವರು ಬೇಕಂತಾನೆ ಇಂಥ ಇದೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಅಷ್ಟು ಇದು ಒತ್ತಿ ಹೇಳ ಹೇಳಕ್ಕೆ ಹೋಗ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ, ನಿಮ್ಗೆ ಬರಲಿಲ್ಲ ಅಂದರೆ ಬರೋವರೆಗೂ ನಾವು ಬಿಡೋದಿಲ್ಲ. ಫಸ್ಟು ನಾವು ಸದಾ ನಿಮ್ಮೊಂದಿಗೆ ಇದ್ದು ಸರ್ವಿಸಸ್ ಎಲ್ಲ ಕೊಡ್ತೀವಿ. ಎಲ್ಲೆಲ್ಲೋ ನೋಡಿ ಸರ್, ಒಂದು ಮಾತಿಗೆ ಬೆಂಗಳೂರು ಅಂತ ಇನ್ನೊಂದು ಹತ್ರ ಇನ್ನೊಂದು ಹತ್ರ ಹೋಗಿ ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ಎಲ್ಲೋಗಿ ದುಡಿಯೋದಕ್ಕಂದ್ರೆ ಅಷ್ಟಷ್ಟು ಕಷ್ಟ ಬೀಳೋದಕ್ಕಂದ್ರೆ ಆರಾಮಾಗಿ ಒಂದು ನಮ್ಮ ಇರೋ ಮನೆ ಹತ್ರದಿಂದನೇ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಐವತ್ತು ಸಾವಿರ ಇನ್ನು ಮನೆ ಹತ್ರದಿಂದ ದುಡ್ಕೋಬೋದು ಸರ್ ಆರಾಮಾಗಿ. ಇಂಥ ಏನಾದರೂ ಸ್ವಲ್ಪ ಟೆಕ್ನಿಕ್ ಯೂಸ್ ಮಾಡಿಕೊಂಡ್ರೆ ಬ ಆರಾಮಾಗಿ ಗ್ರೋತ್ ಆಗ್ಬೋದು. ಬೆಂಗಳೂರಲ್ಲಿ ಹೋಗಿ ಹತ್ತು ಹದಿನೈದು ಸಾವಿರ ದುಡ್ಬಿಟ್ಟು ಮನೆ ಕಳ್ಸೋದೇನಿರೋದಿಲ್ಲ, ನೀವು ತಿನ್ನೋದೇನಿರೋದಿಲ್ಲ. ಈ ಥರ ಎಲ್ಲ ತೊಂದರೆ ಪಡೋಕೆ ಹೋಗಬೇಡಿ. ಬನ್ನಿ, ರು ಯೂತ್ ಎಲ್ಲ ಇದರಲ್ಲಿ ಇಳಿಬೇಕು. ನಾಳೆ ಬೆಳಗ್ಗೆ ನೋಡಿ ಸರ್, ಪ್ರತಿಯೊಂದರಲ್ಲೂ ಎ ಐ ಅನ್ನೋದು ಬಂದುಬಿಟ್ಟು ಪ್ರತಿಯೊಂದಕ್ಕೂ ಆಲ್ಟರ್ನೇಟ್ ಇದೆ. ಆದರೆ ವ್ಯವಸಾಯಕ್ಕೆ ಯಾವುದೂ ಆಲ್ಟರ್ನೇಟಿವ್ ಇಲ್ಲ. ಮನುಷ್ಯರೇ ಮಾಡಬೇಕು, ತೆಗಿಬೇಕಾಗಿರೋದು ಬೆಳೆ ಮನುಷ್ಯರೇ, ಪ್ರತಿಯೊಂದಕ್ಕೂ ಫುಡ್ ಐಟಮ್ ಎಲ್ಲ ತಿನ್ನೋದೆಲ್ಲ ಮನುಷ್ಯರೇ. ಅದಕ್ಕಾಗಿ ನಾವು ಎಲ್ಲರೂ ಒಂದಾಗಿ ಮುಂದೆ ನಡೆಯೋಣ ಸರ್.